ನಮಸ್ಕಾರ, ಟಿ ಟ್ವೆಂಟಿ ವಿಶ್ವಕಪ್ ಫೀವರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ಭಾರತ ಅಂದರೆ ಟೀಮ್ ಇಂಡಿಯಾ ಈಗಾಗಲೇ ಸೂಪರ್ ಏಟ್ಗೆ ಪ್ರವೇಶ ಮಾಡಿದೆ. ಪ್ರವೇಶ ಮಾಡಿದ್ರೂ ಕೂಡ ಕಾನ್ಫಿಡೆಂಟ್ ಆಗಿ ಪ್ರವೇಶ ಮಾಡಿಲ್ಲ ಅನ್ನುವಂತಹ ಕೊರಗು ಇದೆ. ಯಾಕಂದರೆ ಆರಂಭದಲ್ಲಿ ರೋಹಿತ್ ಮತ್ತು ವಿರಾಟ್ ಕೊಹ್ಲಿಯಿಂದ ಕೊಹ್ಲಿಯಿಂದ ಉತ್ತಮ ಪ್ರದರ್ಶನ ಬರ್ತಾ ಇಲ್ಲ. ಸೊ ಹಾಗಾಗಿ ಎಲ್ಲಿ ಎಡುತ್ತಾ ಇದ್ದಾರೆ ಎಲ್ಲಿ ಎಡುತ್ತಿದ್ದಾರೆ ಟೀಮ್ ಇಂಡಿಯಾ ಅನ್ನೋದ್ರ ಬಗ್ಗೆ. ಯಾಕಂದರೆ ಟೀಮ್ ಇಂಡಿಯಾ ಆರಂಭದಲ್ಲಿ ಚೆನ್ನಾಗಿ ಇತ್ತು, ಚೆನ್ನಾಗಿದೆ ಅಂತ ಹೇಳಲಾಗ್ತಾ ಇತ್ತು. ಬಟ್ ಎಲ್ಲೋ ಒಂದು ಕಡೆ ವಿರಾಟ್ ಕೊಹ್ಲಿ ಅವರ ಕಳಪೆ ಪ್ರದರ್ಶನ, ಮತ್ತೆ ಅವರಿಗೆ ಓಪನಿಂಗ್ ಸ್ಲಾಟ್ ನೀಡಬೇಕಾ, ಇದೆಲ್ಲದರೂ ಕೂಡ ಈಗ ಚರ್ಚೆ ನಡೀತಾ ಇರುವಂಥದ್ದು. ಹಾಗಾಗಿ ಪರ್ಫೆಕ್ಟ್ ಟೀಮ್ ಅಂದರೆ ಮುಂದೆ ಅಮೆರಿಕ ಬಿಟ್ಟು ಇಲ್ಲಿ ವೆಸ್ಟ್ ಇಂಡೀಸ್ ನೆಲದಲ್ಲಿ ಆಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಅಲ್ಲಿ ಸರಿಯಾದ ರೀತಿಯಲ್ಲಿ ಟೀಮ್ ಇರಬೇಕಾಗತ್ತೆ. ಯಾಕಂದರೆ ಇನ್ಮೇಲೆ ಇರುವಂಥದ್ದು ಎಲ್ಲ ದಿಗ್ಗಜ ಟೀಮ್ಗಳೇ. ಸೊ ಹಾಗಾಗಿ ಭಾರತ ಮುಂದೆ ಕ್ವಾಲಿಫೈ ಆಗಬೇಕು ಅಂತಂದರೆ, ಫೈನಲ್ಗೆ ಪ್ರವೇಶ ಮಾಡಬೇಕು ಅಂತಂದರೆ ಹನ್ನೊಂದರ ಬಳಗ ಯಾವ ರೀತಿಯಾಗಿ ಇರಬೇಕು, ಜೊತೆಗೆ ಈಗ ಸೂಪರ್ ಏಟ್ಗೆ ಹೋ ಹೋಗ್ತಾ ಇರುವಂಥ ತಂಡಗಳು ಯಾವ್ಯಾವು, ಎಲ್ಲದರ ಬಗ್ಗೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹ ಸಹೋದ್ಯೋಗಿಗಳು ಕೂಡ ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಪಾಟೀಲ್ರೇ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
Hi Hemkumar, hi.
ಮಂಜು, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
Hi sir, hi.
ಪಾಟೀಲ್ರೆ, ಈಗ ಅಂತೂ ಇಂತೂ ನಾವು ಸೂಪರ್ ಏಟ್ಗೆ ಕ್ವಾಲಿಫೈ ಆಗಿದ್ದೀವಿ.
ಹ್ಞೂ
ಬ್ಯಾಡ್ ಲಕ್ ನ್ಯೂಜಿಲೆಂಡ್ಗೆ ಏನು ಮಾಡೋಕ್ಕಾಗಲ್ಲ, ಬಟ್ ಭಾರತ ಅಂತೂ ಕ್ವಾಲಿಫೈ ಆಗಿದೆ. ಬಟ್ ಕ್ವಾಲಿಫೈ ಆದರೂ ಕೂಡ ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ ಅನ್ನೋದು ಕೂಡ ಈಗ ಗೊತ್ತಾಗ್ತಾ ಇರುವಂಥದ್ದು. ಯಾಕಂದರೆ ಕನ್ವಿನ್ಸಿ ಆಗಿ ಓಪನಿಂಗ್ ಕಡೆಯಿಂದ ಬರ್ತಾ ಇಲ್ಲ. ಈಗ ಸೂರ್ಯಕುಮಾರ್ ಯಾದವ್ ಕಂಬ್ಯಾಕ್ ಮಾಡಿದ್ದಾರೆ, ಅದು ಓಕೆ.
ಹೌದು ಹೌದು.
ಬಟ್ ಓಪನಿಂಗ್ ಮೇನ್ ಆಗಿ ನೀವು ಪಂದ್ಯ ಗೆಲ್ಲಬೇಕು ಅಂತಂದರೆ ಓಪನಿಂಗ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಟೀಮ್ ಇಂಡಿಯಾ ಕ್ವಾಲಿಫೈ ಆಗಿದ್ದರ ಬಗ್ಗೆ ನಿಮ್ಮ ಅನಿಸಿಕೆ?
ಒಂದು ತಂಡದ ಗೆಲುವು ಸಾವಿರ ತಪ್ಪುಗಳನ್ನು ಮುಚ್ಚಿ ಹಾಕುತ್ತೆ. ನಿಮಗೆ ಗೆಲ್ತಾ ಹೋದಾಗ ತಪ್ಪುಗಳನ್ನು ನೀವು ಹುಡ್ಕೋದೇ ಇಲ್ಲ. ಹೋಗ್ತಾ ಇದೆ ಬಿಡು, ಹೈವೇಯಲ್ಲಿ ಒಂಥರ ಬಸ್ ಹೋಗ್ತಾ ಇದ್ದಂಗೆ, ಅಲ್ಲಿ ಏನು ರೋಡ್ ಬ್ರೇಕ್ಸ್ ಇರಲ್ಲ, ಏನೂ ಇರಲ್ಲ. ಆ ಥರ ನಮ್ಮ ಇಂಡಿಯಾ ಹೋಗ್ತಾ ಇದೆ. ಈಗ ಮೂರರಲ್ಲಿ ಮೂರು ಕೂಡ ನಾವು ಗೆದ್ದಿದ್ದೀವಿ. ಇನ್ನು ಒಂದು ಐರ್ಲೆಂಡ್ ಜೊತೆಗೆ ನಾಳೆ ಒಂದು ಪಂದ್ಯ ಇದೆ. ಬಟ್ ಹೇಗೆ ಗೆದ್ವಿ ಅದು ಒಂದು ದೊಡ್ಡ ಪ್ರಶ್ನೆ. ಪಾಕಿಸ್ತಾನದ ಜೊತೆಗೂ ಕೂಡ ಕೊನೆಗೆ ಬಾಯಿ ಬರಿಸ್ಕೊಂಡೇ ಗೆದ್ವಿ. ಯು ಎಸ್ ಎ ಹೋಗಲಿ, ಅದು ಪಾಕಿಸ್ತಾನ ತುಂಬ ಒಳ್ಳೆಯ ಬಾ ಬಾಲಿಂಗ್ ಲೈನಪ್ ಇತ್ತು, ನಾವು ಕಡಿಮೆ ರನ್ ಹೊಡೆದ್ವಿ. ಅವ್ರ ಬ್ಯಾಟಿಂಗ್ನಲ್ಲಿ ಒಂದು ಸ್ವಲ್ಪ ಕಳಪೆ ಪ್ರದರ್ಶನ ತೊಗೊಂಡ್ರು ಕೂಡ ಕೊನೆಗೆ ಬೂಮ್ರಾ ಅವರ ಒಂದು ಅತ್ಯುತ್ತಮವಾದ ಬಾಲಿಂಗ್ ಸ್ಪಿರಿಟಿಂದ ನಾವು ಗೆಲುವನ್ನು ಸಾಧಿಸಿದ್ವಿ. ನೆಕ್ಸ್ಟ್ ಯು ಎಸ್ ಎ ವಿರುದ್ಧ ಕೂಡ ಅಷ್ಟೇ ಒಂದು ಸ್ವಲ್ಪ ಕಷ್ಟದಾಯಕವಾಗಿಯೇ ನಾವು ಗೆಲುವನ್ನು ಸಾಧಿಸಿದ್ವಿ.
ಹಂಗೆ ಆಯಿತು.
ಹಾಗಿದ್ರೆ ನಾವೀಗ ಭಾರತ ಯಾವ ವಿಭಾಗದಲ್ಲಿ ವೀಕ್ ಇದೆ ಅನ್ನೋದನ್ನು ಚರ್ಚೆ ಮಾಡೋದು ತುಂಬ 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 ಇಂಪಾರ್ಟೆಂಟ್. ಹಾಗಂತ ಅವ್ರೇನು ಚರ್ಚೆ ಮಾಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಸಾವಿರ ಪಟ್ಟು ನಾವು ಅವರು ಚರ್ಚೆ ಮಾಡಿರ್ತಾರೆ. ಬಟ್ ನಮಗೆ ಅನ್ನಿಸ್ತಾ ಇರೋದು, ನಾನಿವತ್ತು ಬ್ಯಾಟಿಂಗ್ ಲೈನಪ್ನ ನೋಡ್ತಾ ಇದ್ದೆ, ಯಾರ್ಯಾರು ಎಷ್ಟೆಷ್ಟು ರನ್ನನ್ನು ಹೊಡೆದಿದ್ದಾರೆ, ನಮ್ಮ ಭಾರತೀಯ ಆಟಗಾರರು ಯಾವ ಲೈನಪ್ಪಲ್ಲಿದ್ದಾರೆ ಅಂತ. ನೀವು ನಂಬರ್ ಕೂಡ ಕಾಣಿಸೋದಿಲ್ಲ, ಅಷ್ಟರ ಮಟ್ಟಿಗೆ ಹಿಂದ್ಗಡೆ ಇದ್ದಾರೆ, ಅಷ್ಟರ ಮಟ್ಟಿಗೆ ಕಳಪೆ ಬ್ಯಾಟಿಂಗ್ ಇದೆ ನಮ್ಮದು. ಎಲ್ಲರೂ ಕೂಡ ರಿಷಬ್ ಪಂತ್ ಅವರೇ ಈಗ ಅತಿ ಹೆಚ್ಚು ರನ್ನ ಗಳಿಸಿರೋದು. ಮೂರು ಪಂದ್ಯಗಳಲ್ಲಿ ಏಕೈಕ ಒಬ್ಬನೇ ಆಟಗಾರನು ಕೂಡ ನೂರರ ಗಡಿಯನ್ನು ದಾಟಿಲ್ಲ.
ಅದು ಭಾರತ ಯಾವ್ದಕ್ಕಪ್ಪ ನಾವು ಫೇಮಸ್ಸು? ಪಾಕಿಸ್ತಾನ ಅಂದ ತಕ್ಷಣ ವೇಗದ ಬೌಲಿಂಗ್ ಫೇಮಸ್ ಅಂತಾರೆ. ಬಟ್ ಭಾರತ ಯಾವತ್ತಿದ್ರು ಬ್ಯಾಟಿಂಗ್ ವಿಭಾಗವನ್ನೇ ನೆಚ್ಕೊಂಡಿದೆ ಜಾಸ್ತಿ.
ರನ್ ರನ್
ಬಟ್ ಒಬ್ಬ ಕೂಡ ನೂರು ರನ್ ಕೂಡ ಮಾಡಿಲ್ಲ ಮೂರು ಪಂದ್ಯಗಳಲ್ಲಿ. ನೀವಿನ್ನೂ ಸೂಪರ್ ಏಟಲ್ಲಿ, ಆಮೇಲೆ ಸೆಮಿಫೈನಲ್ಲು, ಫೈನಲ್ನಲ್ಲಿ ಏನು ಪರ ಪ್ರದರ್ಶನ ಕೊಡ್ತೀರೋ ನನಗಂತೂ ಗೊತ್ತಿಲ್ಲ. ಬಟ್ ಇಲ್ಲಿ ಕೊಹ್ಲಿ ಬ್ಯಾಕ್ ಟು ಬ್ಯಾಕ್ ಏನು ಫೇಲ್ಯೂರ್ ಆಗಿರೋದು ಒಂದು, ರೋಹಿತ್ ಶರ್ಮಾ ಹೇಳಿಕೊಳ್ಳುವಂಥ ರನ್ನ ಬಂದಿಲ್ಲ, ಒಂದೇ ಮ್ಯಾಚಲ್ಲಿ ಆಡಿದ್ದಾರೆ. ಅದರ ಜೊತೆಗೆ ಜಡೇಜಾ ಏನು ಕಾಂಟ್ರಿಬ್ಯೂಷನ್ ಇದೆ, ಒಂದು ಮ್ಯಾಚ್ ಕೂಡ ಬೌಲಿಂಗ್ನಲ್ಲೂ ಕೂಡ ಕಾಂಟ್ರಿಬ್ಯೂಷನ್ ಇಲ್ಲ, ಬ್ಯಾಟಿಂಗ್ನಲ್ಲೂ ಕೂಡ ಕಾಂಟ್ರಿಬ್ಯೂಷನ್ ಇಲ್ಲ, ಆಮೇಲೆ ಫೀಲ್ಡಿಂಗ್ನಲ್ಲೂ ನಾವು ಕೂಡ ಅಷ್ಟು ಆ್ಯಕ್ಟಿವ್ ಆಗಿ ಅವ್ರನ್ನ ನೋಡೋದಕ್ಕೆ ಸಾಕ್ತಾ ಇಲ್ಲ. ಈ ಲೆಕ್ಕಾಚಾರದಲ್ಲಿ ಸೂಪರ್ ಏಟ್ಗೆ ನಾವು ಬಂದು ನಿಂತಿದ್ದೀವಿ, ಬಂದಿದ್ದೀವಿ ಆಗಲೇ. ಈಗ ಐರ್ಲೆಂಡ್ ಜೊತೆಗೆ ಮಾಡು ಇಲ್ಲವೇ ಮಡಿ ಅಂಥದ್ದು ಏನೂ ಇಲ್ಲ. ನೀವು ಹೋಗಿದ್ರೆ ಹೋ ಸೋತ್ರು ಹೋಗ್ತೀರಾ, ಗೆದ್ದರು ಹೋಗ್ತೀರಾ. ಬಟ್ ಈ ಪರಿಸ್ಥಿತಿಯಲ್ಲಿ ಸೂಪರ್ ಏಟ್ನ ಮೊದಲ ಪಂದ್ಯವೇ ನಿಮ್ಮ ಆಸ್ಟ್ರೇಲಿಯಾ ಜೊತೆಗಿದೆ. ಸೂಪರ್ ಏಟಲ್ಲಿ ನಾಲ್ಕು ತಂಡಗಳು ಬರ್ತವೆ ನಿಮಗೆ. ಅಲ್ಲಿ ಅಲ್ಲಿಯೂ ಕೂಡ ನೀವು ಎರಡು ಮೂರನ್ನು ಗೆಲುವನ್ನು ಸಾಧಿಸಲೇಬೇಕು, ಎರಡಂತೂ ಬಿಗ್ ಸ್ಕೋರಿಂದ ಗೆಲ್ಲಿಸಬೇಕು. ಈಗ ಬ್ಯಾಟಿಂಗ್ ವಿಭಾಗವೇ ಇಷ್ಟೊಂದು ಕಳಪೆ ಮಟ್ಟದಲ್ಲಿ ಪ್ರದರ್ಶನ ನೀಡ್ತಾ ಇರುವಾಗ ಅದು ಮುಂದುವರೆದ್ರೆ ಖಂಡಿತವಾಗ್ಲೂ ಸೂಪರ್ ಏಟ್ನಿಂದ ನೀವು ಹೊರಗಡೆ ಬರ್ತೀರಿ. ಈ ಒಂದು ವಿಶ್ವಕಪ್ ಆರಂಭಕ್ಕೂ ಮುಂಚೆ ದಿಗ್ಗಜ ಆಟಗಾರರು ಎಲ್ಲರೂ ಹೇಳಿದ್ದು ಏನು ಗೊತ್ತಾ, ಭಾರತ ಬ್ಯಾಟಿಂಗ್ ವಿಭಾಗದಿಂದನೇ ಈ ಒಂದು ವಿಶ್ವಕಪ್ಪನ್ನು ಗೆಲ್ಬೋದು. ಅದು ಕೂಡ ಕೊಹ್ಲಿ ಮೇಲೆ, ರೋಹಿತ್ ಶರ್ಮಾ ಮೇಲೆ, ದುಬೆ ಮೇಲೆ, ಆಮೇಲೆ ಅಕ್ಷರ್ ಪಟೇಲ್ ಮೇಲೆ ತುಂಬ ನಂಬಿಕೆ ಇಟ್ಟಿದ್ರು. ಬಟ್ ಯಾರೂ ಕೂಡ ಕೈ ಹಿಡಿತಾ ಇಲ್ಲ. ರಿಷಬ್ ಪಂತ್ ಒಬ್ಬನೇ, ಏ ಇವನಿಗೆ ಆಕ್ಸಿಡೆಂಟ್ ಆಗಿತ್ತಪ್ಪ I P ಎಲ್ನಲ್ಲಿ, ಅಷ್ಟು ಬಿಗ್ ಸ್ಕೋರ್ ಏನು ಬಂದಿಲ್ಲ, ಆದರೂ ತೊಗೊಂಡಿದ್ದಾರೆ. ಇವ್ರಿಗಿಂತ ಕೆ ಎಲ್ ರಾಹುಲ್ ಬೆಸ್ಟ್ ಇದ್ರು, ರಿಂಕು ಸಿಂಗ್ ಬೆಸ್ಟ್ ಇದ್ರು, ಅವ್ರು ಬೆಸ್ಟ್ ಇದ್ರು, ಇವ್ರು ಬೆಸ್ಟ್ ಇದ್ರು ಅಂತ ಹೇಳಿದ್ದೇ ಹೇಳಿದ್ದು. ಬಟ್ ಈಗ ರಿಷಬ್ ಪಂತೆ ನಿಮ್ಮ ಕೈ ಹಿಡಿತಾ ಇರೋದು. ಎರಡು ಮ್ಯಾಚಲ್ಲಿ ವಿನ್ ಆಗೋದಕ್ಕೆ ಪ್ರಮುಖ ಕಾರಣನೇ ರಿಷಬ್ ಪಂತ್. ಇಂಥ ಆಟಗಾರ ಮುಂದೆ ಕೈ ಹಿಡಿತಾರೆ. ರಿಷಬ್ ಪಂತ್ ಆ್ಯಕ್ಚುಲಿ ಏನು ಹೇಳೋದು ಅಂತಂದರೆ, ಪ್ರತಿ ಸರಿ ನಾನು ಹೇಳ್ತೀನಿ, ವಿದೇಶದಲ್ಲಿ ನೀವು ಅವ್ರನ್ನ ಆಯ್ಕೆ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಇದ್ದೇ ಇರುತ್ತೆ. ಆ್ಯಸ್ ಅ ಬ್ಯಾಟ್ಸ್ಮನ್ ಆಗಿ, ಆ್ಯಸ್ ಅ ವಿಕೆಟ್ ಕೀಪರ್ ಆಗಿ ತುಂಬ ಚೆನ್ನಾಗಿ ಕಾಂಟ್ರಿಬ್ಯೂಷನ್ ಕೊಡ್ತಾರೆ. ಬಟ್ ಇಲ್ಲಿ ದೊಡ್ಡ ಆಟಗಾರರಂತ ಏನು ನಾವು ಹೆಸರಿಸ್ತಾ ಇದ್ದೀವಿ, ರೋಹಿತ್ ಶರ್ಮಾ ಏನು ಮಾಡ್ತಾ ಇದ್ದಾರೆ, ಕೊಹ್ಲಿ ಏನು ಮಾಡ್ತಾ ಇದ್ದಾರೆ, ಸೂರ್ಯ ಏನು ಮಾಡ್ತಾ ಇದ್ದಾರೆ. ಸೂರ್ಯ ಸೂರ್ಯ ಕೂಡ ಒಂದೇ ಮ್ಯಾಚ್ ಆಡಿರೋದು, ಅದು ಕಳೆದ ಪಂದ್ಯದಲ್ಲಿ ಜೀವದಾನ ಸಿಕ್ಕಿತ್ತು ಅದು ಕೂಡ. ಅಂಥದ್ರಲ್ಲೂ ಕೂಡ ನೀವು ಬ್ಯಾಟಿಂಗ್
ದುಬೆ ಕೂಡ ಫಾರ್ಮಿಗೆ ಬರಬೇಕು.
ದುಬೈನೂ ಕೂಡ ಒಂದೇ ಮ್ಯಾಚಲ್ಲಿ ಆಡಿದ್ದಾರೆ. ಬಟ್ ಇದೆಲ್ಲದರ ನಡುವೆ ಭಾರತ ಬ್ಯಾಟಿಂಗ್ ವೈಫಲ್ಯ ಇದೆ ಅನ್ನೋದು ಮೇಲ್ನೋಟಕ್ಕಂತೂ ಕಾಣಿಸ್ತಾ ಇದೆ.
ಮಂಜು, ಈಗ ಟೀಮ್ ಇಂಡಿಯಾದ ಪ್ರದರ್ಶನ ನೋಡ್ತಾ ಇದ್ರೆ ಬ್ಯಾಟಿಂಗ್ ಲೈನಪ್ ಏನಾದರೂ ಚೇಂಜಸ್ ಆಗಬೇಕಾ? ವಿರಾಟ್ ಕೊಹ್ಲಿಯನ್ನ ಈಗ ಮೂರ್ ಮೂರು ತ್ರೀ ಟೈಮ್ಸ್ ಆಯಿತು ಅನ್ಸುತ್ತೆ.
ಮೂರನೇ ಕ್ರಮಾಂಕದಲ್ಲಿ ಹೌದು ಹೌದು ಹೌದು
ಸೊ ಮೂರನೇ ಸಲ ಆದರೂ ಕೂಡ ಅವರು ಸರಿಯಾದ ರೀತಿಯಲ್ಲಿ ಆಡ್ತಾ ಇಲ್ಲ. ಹಾಗಾಗಿ ಅವ್ರನ್ನ ಕೂಡಿಸಿ ಜೈಸ್ವಾಲ್, ಯಾಕಂದರೆ ಯಾವಾಗಲೂ ಅಗ್ರೆಸಿವ್ ಆಟವನ್ನು ಆಡ್ತಾ ಇರುವಂಥ ಜೈಸ್ವಾಲ್, ಯಾಕಂದರೆ ಯಾರನ್ನೂ ನೋಡೋದಿಲ್ಲ, ಆಪೋನೆಂಟ್ ಯಾವ ಬಾಲ್ ಇದ್ರೂ ಕೂಡ ಆತ ಉತ್ತಮ ಉತ್ತಮ ರೀತಿಯಲ್ಲಿ ಸ್ಟ್ರೈಕ್ ರೇಟಲ್ಲಿ ಬ್ಯಾಟ್ ಬೀಸ್ತಾರೆ. ಸೊ ಹಾಗಾಗಿ ಇಲ್ಲಿ ಈ ಬಾರಿ ಸೂಪರ್ ಏಟಲ್ಲಿ ಏನಾದರೂ ಚೇಂಜಸ್ ಇರುತ್ತಾ ಟೀಮ್ ಇಂಡಿಯಾ ಕಡೆಯಿಂದ?
ಸರ್ ಮಾಡಬೇಕು. ಯಾಕೆ ಅಂತಂದರೆ ನಾವು ಕಳೆದ ಸೀಸನ್ಗಳು, ಕಳೆದ ಒಂದು ಮ್ಯಾಚ್ಗಳನ್ನ ನೋಡೋದು ನೋಡೋದ್ರಿಂದ ಜೈಸ್ವಾಲು ಅಥವಾ ಯಾರಾದರೂ ಇನ್ನೊಬ್ಬ ಎಡಗೈ ಬ್ಯಾಟ್ಸ್ಮನ್ ಓಪನರ್ ಬಂದು ರೋಹಿತ್ ಶರ್ಮಾಗೆ ಸಾಥ್ ಕೊಟ್ಟು, ಸೊ ಅವರೇನಾದ್ರೂ ಆಡಿ ಚೆನ್ನಾಗಿ ಆಡಿಲ್ಲ ಅಂತಂದರೆ ನಂಬರ್ ಟೂ ಅಲ್ಲಿ ಬರುವಂಥ ವ್ಯಕ್ತಿ ಯಾರು? ವಿರಾಟ್ ಕೊಹ್ಲಿ. ಎಷ್ಟೋ ಮ್ಯಾಚ್ಗಳಿಗೆ ಕೊನೆ ಇಪ್ಪತ್ತು ಓವರು, ಕೊನೆ ನಲ್ವತ್ತು ಓವರು ಕೊಟ್ಟು ಫಿಫ್ಟಿ ಫಿಫ್ಟಿ ಮ್ಯಾಚಲ್ಲಾಗಲಿ ಟ್ವೆಂಟಿ ಟ್ವೆಂಟಿ ಮ್ಯಾಚಲ್ಲಾಗಲಿ ಆಪತ್ ಬಾಂಧವ ಆಗಿದ್ದಾರೆ. ಸೊ ವಿರಾಟ್ ಕೊಹ್ಲಿನ ಒನ್ ಡೌನ್ ತರೋದು ಬೆಸ್ಟ್ ಅಂತ ನಾನು ಹೇಳ್ತೀನಿ. ಯಾಕೆ ಅಂತಂದರೆ ಸೊ ಪಿಚ್ನ ಅರ್ಥ ಮಾಡ್ಕೊತಾ ಇಲ್ಲ ಬೇಗ ವಿರಾಟ್ ಕೊಹ್ಲಿ ಅವರು. ಸೊ ಇಂಟರ್ನ್ಯಾಷನಲ್ ಪ್ಲೇಯರು, ಲೆಜೆಂಡು ಎಲ್ಲ ನಾವು ಓಕೆ, ಸ್ಕೋರ್ ಬೋರ್ಡಲ್ಲಿ ನೋಡುವಾಗ ರನ್ ಮಿಷಿನಲ್ಲೇ ರನ್ ಮಿಷಿನ್ ಹೆಸರೇ ಇಲ್ಲ ಅಂತಂದರೆ ಸೊ ನಮಗೆ ಭಾಳ ಬೇಸರ ಆಗುತ್ತೆ. ಅಂಥದ್ದು ಜೈಸ್ವಾಲ್ನ ತರಬೇಕು. ಈಗ ಇಲ್ಲಿ ಸರ್ ಹೇಳಿದ್ರು ಜಡೇಜಾ ಕಡೆಯಿಂದ ಫಾರ್ಮ್ ಬರ್ತಾ ಇಲ್ಲ, ಸೊ ಅಕ್ಷರ್ ಪಟೇಲಿಂದ ಒಂಚೂರು ಬರ್ತಾ ಇದೆ. ಶಿವಮ್ ದುಬೆನ ಕೂರಿಸ್ಬಿಟ್ಟು ಸಂಜು ಸ್ಯಾಮ್ಸನ್ ಅಥವಾ ಏನಾದ್ರೂ ಜೈಸ್ವಾಲ್ನ ತಂದರೆ ಸೊ ಓಪನಿಂಗ್ ಓಪನಿಂಗ್ ಜೋಡಿ ಚೆನ್ನಾಗುತ್ತೆ. ಈಗ ಜೈಸ್ವಾಲ್ ಹೊಡಿಬಡಿ ಆಟ ಆಡ್ತಾಯಿದ್ರೆ, ಇಲ್ಲ ವಿರಾ ರೋಹಿತ್ ಶರ್ಮಾ ಹೊಡಿಬಡಿ ಆಟ ಆಡ್ತಾ ಇದ್ರೆ, ಸೊ ಅವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಚೆನ್ನಾಗಿ ಸ್ಕೋರ್ ಮಾಡಿ ಒನ್ ಡೌನ್ ಕೊಹ್ಲಿ ಏನಾದ್ರೂ ಬಂದು ಸ್ವಲ್ಪ ವಿಕೆಟ್ ನಿಲ್ಲಿಸೋದು, ಸೊ ಮೂವ್ ಮಾಡೋದು ಏನೋ ಒಂದು ಮಾಡ್ತಾರೆ. ವಿರಾಟ್ ಕೊಹ್ಲಿಗೆ ಒನ್ ಡೌನಲ್ಲೇ the best ಅಂತ ನಾನು ಹೇಳ್ತೀನಿ ಸರ್.
ಅಲ್ಲ, ಆಲ್ಮೋ ಆಲ್ಮೋಸ್ಟ್ ಏನು ಗೊತ್ತಾ, right hand left hand combination the best. Actually ನೀವು ಬೌಲರ್ನ ಪಿಕ್ ಮಾಡೋದು ಈಸಿ ಆಗುತ್ತೆ. ಅವಾಗ ಪ್ರತಿಯೊಬ್ಬ ಬೌಲರ್ನ ಅರಿಯೋದಕ್ಕೆ left hand right hand combination ಇದ್ದರೆ ಬೌಲರ್ ಕೂಡ ಕನ್ಫ್ಯೂಷನ್ ಆಗ್ತಾನೆ. ಅದೇ ಒಂದು ಕಾರಣಕ್ಕಾಗಿ ಈಗ ನೋಡಿ, ಮ್ಯಾಚ್ ಅಂತೂ ಗೆಲ್ತಾ ಇದ್ದಾರೆ, ಪ್ರಾಬ್ಲಮ್ಸ್ ಇಲ್ಲ. ಈಗ ಬದಲಾವಣೆಗೂ ಒಂದು ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಬಟ್ ನೀವು ಖಂಡಿತವಾಗ್ಲೂ ವಿರಾಟ್ ಕೊಹ್ಲಿ ಅವರ ಫಾರ್ಮ್ನ ನೋಡಬೇಕು ಅಂತಂದರೆ ನಂಬರ್ ತ್ರೀಯಲ್ಲೇ ಬರೋದು ಬೆಟ್ರು ಅಂತ ನಾನು ಕೂಡ ಅನ್ಕೋತೀನಿ. ನೋಡಿ, ಜೈಸ್ವಾಲ್ ಖಂಡಿತವಾಗ್ಲೂ ಉಪಯುಕ್ತ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇದಕ್ಕಿಂತ ಮುಂಚೆ ಅವರು ಇಂಗ್ಲೆಂಡ್ ಜೊತೆಗೆ, ವೆಸ್ಟ್ ಇಂಡೀಸ್ ಜೊತೆಗೆ, ಆಮೇಲೆ ಇನ್ನೊಂದು ದೇಶದ ಒಳ್ಳೆ ಪಾರ್ಟ್ನರ್ಶಿಪ್ನ ಕೊಟ್ಟಿದ್ರು.
ಶ್ರೀಲಂಕಾ ಜೊತೆಗೂ ಚೆನ್ನಾಗಿ,
ಅವ್ರು ಫೇಲ್ ಆಗಿರೋದು I P ಎಲ್ನಲ್ಲಿ. ನೀವೇ ಹೇಳ್ತೀರಾ I P ಎಲ್ನಲ್ಲಿ ಪರ್ಫಾರ್ಮೆನ್ಸ್ ನೋಡಿ ನಾವು ಟಿ ಟ್ವೆಂಟಿಗೆ ಆಯ್ಕೆ ಮಾಡಲ್ಲ ಅಂತ ಹೇಳಿ. ಹಾಗಿದ್ರೆ ಹಿಂದಿನ ಸರಣಿಗಳ ಪರ್ಫಾರ್ಮೆನ್ಸ್ನ ತಗೊಂಡು ಆಯ್ಕೆ ಮಾಡೋದಾದರೆ ಖಂಡಿತವಾಗ್ಲೂ ಜೈಸ್ವಾಲ್ ಮೊದಲ ಅಂಕಿಯಲ್ಲಿ ಬರಬೇಕಾಗಿತ್ತು ಅವರು. ಓಕೆ, ಸೆಕೆಂಡ್ ಇದರಲ್ಲಿ ನಿಮಗೆ ಕೊಹ್ಲಿ ಬಂದರೆ ಒಬ್ಬ ಸ್ಟ್ರಾಂಗ್ ಆಟಗಾರ, ಟೆಸ್ಟ್ ಆಡಿದಂಥ ಆಟಗಾರ, ಸಿಕ್ಕಾಪಟ್ಟೆ ಅನುಭವ ಇರುವಂಥ ಆಟಗಾರ, ವಿಕೆಟ್ನ ನಿಲ್ಲಿಸ್ತಾನೆ, ಅದ್ರ ಜೊತೆಗೆ ರನ್ ಬರುತ್ತೆ. ಸೂರ್ಯಕುಮಾರ್ ನೀವು ಡೆತ್ ಓವರ್ ಸ್ಪೆಷಲಿಸ್ಟ್ ಆಗಿ ಯೂಸ್ ಮಾಡ್ಕೋಬಹುದು. ಇಲ್ಲೇನಾಗ್ತಾ ಇದೆ, ಆರಂಭದಲ್ಲೇ ರೋಹಿತ್ ಶರ್ಮಾ ಮತ್ತು ಕೊಹ್ಲಿ ಹೋಗ್ಬಿಟ್ರೆ ಯಾರು ಇಲ್ವೇ ಇಲ್ವೇನೋ.
ಹೌದು, ವಿಕೆಟ್ ನಿಲ್ಸು
ಡೆತ್ ಓವರ್ಸ್ನಲ್ಲಿ ಸ್ಪೆಷಲಿಸ್ಟ್ ಆಗಿ ಬರೋರು ಮಧ್ಯಮ ಕ್ರಮಾಂಕದಲ್ಲಿ ಆರನೇ ಓವರ್ಗೆ ನೀವು ಅಂಕಣ ಕೇಳಿದ್ರೆ ಅವರು ಕುಟು ಕುಟು ಸ್ಟಾರ್ಟ್ ಮಾಡಿಬಿಟ್ರೆ ಬಿಗ್ ಸ್ಕೋರೇ ಬರ್ತಾ ಇಲ್ಲ. ಅದು ಪ್ರಾಬ್ಲಮ್ ಆಗ್ತಾ ಇರೋದು. ಒನ್ ಡೌನ್ ಆದ್ಮೇಲೂ ಕೂಡ ಕೊಹ್ಲಿ ಬಂದರೆ ಒಂದು ಹತ್ತು ಓವರ್ ತನಕ ವಿಕೆಟ್ ನಿಲ್ಲಿಸ್ತಾರೆ. ಅದಾದ್ಮೇಲೆ ನಂತರ ಕೊಹ್ಲಿ ಅಥವಾ ಸೂರ್ಯ ಬರೋದು, ಪಂತ್ ಬರೋದು, ಆಮೇಲೆ ದುಬೆ ಬರೋದು, ಹೀಗಾದರೆ ಒಂದು ಸ್ವಲ್ಪ ಸದೃಢವಾಗಿ ಕಾಣಿಸ್ಬೋದು ಅಂತ ನಾನು ಅನ್ಕೋತಾ ಇದ್ದೀನಿ. ಬಟ್ ಈಗ ಒಂದು ಪ್ರಶ್ನೆ ಏನು ಅಂತಂದರೆ, ಇಷ್ಟು ದಿನ ನಾವು ನ್ಯೂಯಾರ್ಕಲ್ಲಿ ಆಡಿದ್ವಿ, ಅಲ್ಲೆಲ್ಲ ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ ಇರಲಿಲ್ಲ, ಆಮೇಲೆ ಬೌಲಿಂಗ್ ತುಂಬ ಚೆನ್ನಾಗಿ ಸ್ವಿಂಗ್ ಆಗ್ತಾಯಿತ್ತು. ನಿನ್ನೆ ಸುನಿಲ್ ಗವಾಸ್ಕರ್ ಅವರು ಕೂಡ ವಿರಾಟ್ ಕೊಹ್ಲಿ ಅವರ ಪರವಾಗಿ ಒಂದು ಮಾತು ಹೇಳ್ತಾರೆ, ವೈಡ್ ಹೋಗ್ತಾ ಇರೋ ಬಾಲ್ ಕೂಡ ಕೆಲವೊಂದು ಸರಿ ನಾವು ಔಟ್ ಆಗ್ತೀವಿ, ಆಮೇಲೆ ಒಂದೊಂದು ಸರಿ ನಾವು ಔಟ್ ಆಗಿದ್ದು ಒಳ್ಳೆ ಬಾಲ್ಗೆ, ಕೆಟ್ಟ ಆಟ ಅಂತ ಅಲ್ಲ, ಒಳ್ಳೆ ಬಾಲ್ ವಿಕೆಟ್ ಹೋಗಿರ್ತೀವಿ. ಆದ ಕಾರಣಕ್ಕಾಗಿ ಕೊಹ್ಲಿ ಕಳಪೆ ಪ್ರದರ್ಶನ ಅಲ್ಲ, ಕಮ್ಬ್ಯಾಕ್ ಆಗುವಂಥ ಸಾಧ್ಯತೆ ಇದೆ ಅಂತ ಅವರು ಹೇಳಿದ್ದಾರೆ. ಬಟ್ ಚಾನ್ಸ್ ಕೊಡ್ಬೋದು ಅಂತ ಹೇಳ್ತಾರೆ.
ಚಾನ್ಸ್ ಕೊಡಬೇಕು ಅಂತ ಹೇಳಿದ್ರು.
ಸರ್, ಅವ್ರನ್ನ ಕೂರಿಸುವಂಥ ಮಾತಿಲ್ಲ. ಯಾಕೆಂದರೆ ಇಂಡಿಯನ್ ಟೀಮಿಗೆ
ಅಲ್ಲಲ್ಲ,
ಅಲ್ಲ,
ಒಬ್ಬ
ಕೂರ್ಸೋದಿಲ್ಲ, ಕೊಡ್ಸೋದು
ಕೂರ್ಸೋದು ಅಂತಲ್ಲ, ಈ
ಆಪ್ ಆಪತ್
ಮಾತಾಡೇ ಇಲ್ಲ.
ಚೈ ನಂಬರ್ ಚೇಂಜ್ ಆಗಬೇಕು ಅಂತ
ಬಾಂಧವ ಈಗ ಅದೇ ನಾವು ಹೇಳಿದ್ವಲ್ಲ, ನಂಬರ್ ಚೇಂಜ್ ಆಗಬೇಕು.
ನಂಬರ್ ಚೇಂಜ್ ಆಗುತ್ತೆ.
ಜೈಸ್ವಾಲ್ ಒಬ್ಬರು ಪ್ಲೇಯಿಂಗ್ ಲೆವೆಲ್ ಜೈಸ್ವಾಲ್ ಬಂದು ಒನ್ ಡೌನ್.
ಈ ಹೆಂಗಿದೆ ಗೊತ್ತಾ, I P L ಅಲ್ಲಿ ಚೆನ್ನಾಗಿ ಆಡಿದವರು ಇಲ್ಲಿ ವಿಶ್ವಕಪ್ಪಲ್ಲಿ ಚೆನ್ನಾಗಿ ಆಡ್ತಾ ಇಲ್ಲ, I P L ಅಲ್ಲಿ ಕೈ ಕೊಟ್ಟಿದ್ದವರು ವಿಶ್ವಕಪ್ಪಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾರೆ.
ಹೌದು ಹೌದು, ಬೆಸ್ಟ್ ಎಕ್ಸಾಂಪಲ್ ಹಾರ್ದಿಕ್ ಪಾಂಡ್ಯ,
ಅಲ್ಲ, ಆ್ಯಕ್ಚುಲಿ ನೀವು ಬಾಲಿಂಗ್ ವಿಭಾಗಕ್ಕೆ ಹೋಲಿಸ್ಕೊಂಡ್ಬಿಡಿ, ಎಷ್ಟು ಚೆನ್ನಾಗಿದೆ ಗೊತ್ತಾ ಬಾಲಿಂಗ್ ನಮ್ದೀಗ. ಹಾರ್ದಿಕ್ ಪಾಂಡ್ಯ ಆ್ಯಸ್ ಅ ಬ್ಯಾಟಿಂಗಲ್ಲೂ ಕೂಡ ಕೈ ಹಿಡಿದಿದ್ದಾರೆ, ಬಾಲಿಂಗ್ನಲ್ಲೂ ಕೂಡ ಕೈ ಹಿಡಿದಿದ್ದಾರೆ.
ಅರ್ದಿ ಅರ್ಷದೀಪ್ ಸಿಂಗ್
ಈಗ ಭಾರತದ ಪರವಾಗಿ ಅತಿ ಹೆಚ್ಚು ವಿಕೆಟ್ಸ್ಗಳನ್ನು ಪಡೆದಂಥ ಆಟಗಾರರಲ್ಲಿ ಹಾರ್ದಿಕ್ ಪಾಂಡ್ಯ ಕೂಡ ಇದ್ದಾರೆ. ಏಳು ವಿಕೆಟ್ಗಳನ್ನು ಪಡೆದಿದ್ದಾರೆ. ಬೆಸ್ಟ್ ಅಂತಂದರೆ ಇಪ್ಪತ್ತೇಳಕ್ಕೆ ಮೂರು ವಿಕೆಟ್ ತೊಗೊಂಡಿರೋದು. ಎವರೇಜ್ ನೋಡಿ ಒಂಬತ್ತು ಪಾಯಿಂಟ್ ಇಪ್ಪತ್ತೆಂಟು, ಅಂದರೆ ಹತ್ತು ಬಾಲಿಗೆ ಒಂದು ವಿಕೆಟ್ ಬೀಳ್ತಾನೆ ಇದೆ ಅವರಿಗೆ. ಮತ್ತು ಎಕಾನಮಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಫೈವ್ ಪಾಯಿಂಟ್ ಫೋರ್ ಒನ್, ಇದು ಎಕಾನಮಿ ಟಿ ಟ್ವೆಂಟಿಯಲ್ಲಿ the great economy ಅನ್ಬೋದು.
ಫೈವ್
ಇನ್ನು ಅರ್ಷದೀಪ್ ಕೂಡ I P ಎಲ್ನಲ್ಲಿ ಮಿಂಚಲಿಲ್ಲ, ಅವರು ಕೂಡ ಏಳು ವಿಕೆಟ್ ತೊಗೊಂಡಿದ್ದಾರೆ.
ಹೌದು,
ಕಳೆದ ಪಂದ್ಯದಲ್ಲೇ ಒಂಬತ್ತು ರನ್ ಕೊಟ್ಟು ನಾಲ್ಕು ವಿಕೆಟ್ ತೊಗೊಂಡಿದ್ರು. ಎವರೇಜ್ ನೋಡಬೇಕಾದ್ರೆ ಅವ್ರದ್ದು ಹತ್ತು ಬಾಲಿಗೆ ಒಂದು ವಿಕೆಟ್ ಇದೆ. ಆಮೇಲೆ economy six point two five ಇದೆ. ಬೂಮ್ರಾ ಐದು ವಿಕೆಟ್ ತೊಗೊಂಡಿದ್ದಾರೆ. ನಿಮಗೆಲ್ಲ ಪಾಕಿಸ್ತಾನದ ಜೊತೆ ಎಂಥ ಬೌಲಿಂಗ್ ಮಾಡಿದ್ರೆ ಎಲ್ಲರಿಗೂ ಗೊತ್ತಿದೆ. ಪಾಕಿಸ್ತಾನ ಜೊತೆಗೆ ಹದಿನಾಲ್ಕು ರನ್ಗಳನ್ನು ಕೊಟ್ಟು ಮೂರು ವಿಕೆಟ್ the best performance ಇದೆ. ಎವರೇಜ್ ಒಂಬತ್ತಿದೆ. ಅದರ ಜೊತೆಗೆ ಎಕಾನಮಿ ಯಾವುದೇ ಆಟಗಾರನಿಲ್ಲ, ಅಷ್ಟೊಂದು ಚೆನ್ನಾಗಿದೆ. ಫೋರ್ ಪಾಯಿಂಟ್ ಜೀರೋ ನೈನ್ ಅಂದರೆ ಒಂದು ಓವರ್ಗೆ ಬರೀ ನಾಲ್ಕು ರನ್ ಕೊಟ್ಟಿದೆ ಅಂತ ಆಟಗಾರ. ಇನ್ನು ಅಕ್ಷರ್ ಪಟೇಲ್ ಮೂರು ವಿಕೆಟ್ ತೊಗೊಂಡಿದ್ದಾರೆ, ಅವ್ರದ್ದು economic six point five zero ಇದೆ. ಬಟ್ ಇಲ್ಲಿ ಎಲ್ಲೂ ಕಾಣಿಸ್ತಾ ಇಲ್ಲ ಸರ್ ರವೀಂದ್ರ ಜಡೇಜಾ, ಬಾಲಿಂಗು ಇಲ್ಲ ಬ್ಯಾಟಿಂಗು ಇಲ್ಲ.
ಸಿರ
ನೋಡಿ ನೀವು ಅರ್ಷದೀಪ್ ಸಿಂಗ್ಗಿಂತನೂ ಕಡಿಮೆ ರನ್ ಹೊಡೆದಿದ್ದೀರಾ, ಅಕ್ಷರ್ ಪಟೇಲ್ ಕೂಡ ಇಪ್ಪತ್ತು ರನ್ ಹೊಡೆದಿದ್ದೀರಾ, ಆ ಲಿಸ್ಟಲ್ಲೂ ಇಲ್ಲ ನೀವು. ಇಲ್ಲಿ ಲಿಸ್ಟಲ್ಲೇ ಕಾಣಿಸ್ತಾ ಇರೋರು ಯಾರು ಅಂತಂದ್ರೆ ಕೊಹ್ಲಿ ಮತ್ತು ಜಡೇಜಾ.
ಜಡೇಜಾ
ಆ ಬಾಲಿಂಗ್ನಲ್ಲೂ ಜಡೇಜಾ ಕಾಂಟ್ರಿಬ್ಯೂಷನ್ ಇಲ್ಲ, ಬ್ಯಾಟಿಂಗ್ನಲ್ಲೂ ಇಲ್ಲ. ಇಲ್ಲಿ ಕೊಹ್ಲಿ ಬ್ಯಾಟಿಂಗ್ನಲ್ಲೂ ಇಲ್ಲ. ಕೇವಲ ಐದು ರನ್ ಹೊಡೆದಿದ್ದಾರೆ ಈಗ ಮೂರು ಮ್ಯಾಚಲ್ಲಿ ಕೊಹ್ಲಿ.
ಅದೇ ಈಗ ಗೆಲ್ತಾ ಇದ್ದಂಗೆ ಅದು ಯಾವುದು ಮ್ಯಾಟ್ರ್ ಆಗ್ತಾ ಇಲ್ಲ ಅಂತ ಅನ್ಸುತ್ತೆ.
ಹೌದು
ಬಟ್ ಮುಂದಿನ ಹಂತದಲ್ಲಿ ಇದು ಇದೆಲ್ಲ ಟೀಮು ಈಸಿ ಆಗಿತ್ತು,
ಸರ್
ಹೌದೌದು.
ಅದೇನು ಐರ್ಲ್ಯಾಂಡು ಪಾಕಿಸ್ತಾನ ಅದು ನಮಗೇನು ದೊಡ್ಡ ವಿಷಯನ ಆಗಲ್ಲ. ಬಟ್ ಈಗ ಸೂಪರ್ ಏಟ್ ಅಂತ ಬಂದಾಗ
ಬಟ್ ಹೆಂಗೆ ಗೆದ್ರಿ ಹೆಂಗೆ ಗೆದ್ರಿ ಅವ್ರು? ನಾವು ಹಿಂಗೆ ಅನ್ಕೊಂಡಿದ್ವಿ, ಏ ಇದೆಲ್ಲ ನಮಗೆ ಬರೋದಿಲ್ಲ, ಬಟ್ ಕೊನೆ ಕೊನೆಗೆ ಬಂದು ಗೆದ್ದಿರೋದು.
ಮ್ಯಾ
ಹೌದು ಹೌದು, ಬೂಮ್ರಾ ಬೌಲಿಂಗ್ ಚೆನ್ನಾಗಿ ಮಾಡಲಿಲ್ಲ ಅಂತಂದರೆ ಗಾನ್ ಕೇಸ್ ಅದು.
ಕೆಲವೊಬ್ರು ತುದಿಗಾಲಲ್ಲಿ ನಿಂತ್ಕೊಂಡಿದ್ರು, ಪಾಕಿಸ್ತಾನ ಜೊತೆ ಹೋಗ್ಬಿಡ್ತಿತ್ತು ನಮ್ಮ ಮ್ಯಾಚು.
ಪಾಕಿಸ್ತಾನದ ಮೇಲೆ ಈ ಅದೇ ಒಂದು ಸಣ್ಣ ಟೀಮ್ ಮೇಲೆ ಗೆದ್ದು ದೊಡ್ಡ ಟೀಮ್ ಮೇಲೆ ಅದೇ ಪಾಕಿಸ್ತಾನ ಜ ಒಂದು ವೈರ ಇದೇನಂತಾರಲ್ಲ, ಯಾವಾಗ್ಲೂ ಜಿದ್ದಾಜಿದ್ದಿ ನಡೆಯುವಂಥ ಟೀಮ್ ಮೇಲೆ ನಾವು ಒಂಥರ ಸೋತ ಮೇಲೆ ಎಲ್ಲರಿಗೂ ಏ ಪಾಕಿಸ್ತಾನ ಮೇಲೆ ಇವ್ರು ಸೋತ್ಬಿಟ್ರು ಅಂತ ಹೇಳ್ಬಿಟ್ಟು ಪಾಕಿಸ್ತಾನದ ಮೇಲೆ ಟಿ ವಿ ಹೋಗೋದು, ದೇಶದಲ್ಲಿ ಹೋಗೋದು, ಇಂಡಿಯಾದಲ್ಲಿ ಟಿ ಟಿ ವಿಗಳು ಹೊಡೆದೋಗೋವು ಅಷ್ಟೇ, ಏನು ಮ್ಯಾಟ್ರ್
ಹಾಂ,
ಓಕೆ, ಮಾತಾಡೋಣ, ಬ್ರೇಕ್ ತೊಗೊಂಡು ಬಂದ್ಬಿಡೋಣ.
ಇಲ್ಲ.
ಎಸ್ ಸ್ನೇಹಿತರೆ, ಬ್ರೇಕ್ ಆದ ಬಳಿಕ ಈಗ ಈಗಾಗಲೇ ಐದು ತಂಡಗಳು ಕ್ವಾಲಿಫೈ ಆಗಿವೆ, ಉಳಿದಿರುವಂಥದ್ದು ಮೂರು ತಂಡಗಳು. ಹಾಗಾಗಿ ಆ ಮೂರು ತಂಡಗಳು ಯಾವೆಲ್ಲ ತಂಡಗಳು ಕ್ವಾಲಿಫೈ ಆಗುತ್ತೆ ಅದರ ಬಗ್ಗೆ ಚರ್ಚೆ ಮಾಡ್ತೀವಿ. ಎಸ್, ಈಗಾಗಲೇ ಈ ಟಿ ಟ್ವೆಂಟಿ ವಿಶ್ವಕಪ್ಪಲ್ಲಿ ಐದು ತಂಡಗಳು ಕ್ವಾಲಿಫೈ ಆಗಿರುವಂಥದ್ದು. ಆ ಐದು ತಂಡಗಳು ಯಾವ್ಯಾವು, ಜೊತೆಗೆ ಇನ್ನು ಮೂರು ತಂಡಗಳು ಉಳಿತಾವೆ. ಇವತ್ತು ಅಥವಾ ನಾಳೆ ಒಳಗಡೆ ಅದು ಕನ್ಫರ್ಮ್ ಆಗಿಬಿಡುತ್ತೆ. ಸೊ ಹಾಗಾಗಿ ಪ್ರಮುಖವಾಗಿ ಐದು ತಂಡಗಳು ಇರುವಂಥದ್ದು ಯಾವ್ಯಾವ ಗ್ರೂಪಿಂದ ಯಾವ್ಯಾವ ತಂಡಗಳು ಹೋಗಿದ್ದಾರೆ ಅಂತೇಳಿ ಪಾಟೀಲ್ ಎಕ್ಸ್ಪ್ಲೇನ್ ಮಾಡಿಬಿಡಿ.
ಭಾರತ A ಗ್ರೂಪ್ನಿಂದ ಈಗಾಗಲೇ ಸೂಪರ್ ಏಟ್ ಹಂತಕ್ಕೆ ಹೋಗಿದೆ. ಬಟ್ ಇಲ್ಲಿ ಕಾಂಪಿಟೇಷನ್ ಎರಡನೇ ಹಂತಕ್ಕೆ ಯಾರು ಬರ್ತಾರಪ್ಪ ಅನ್ನುವಂಥದ್ದಿದೆ. ಬಟ್ ಯು ಎಸ್ ಎಗೆ ಒಂದು ಅದ್ಭುತವಾದಂಥ ಅವಕಾಶ ಇದೆ. ಐರ್ಲೆಂಡ್ ಜೊತೆಗೆ ಒಂದರನಿಂದನೂ ಗೆಲ್ಲಿ ನೀವು ಬಂದ್ಬಿಡ್ತೀರ. ಬಟ್ ಪಾಕಿಸ್ತಾನಕ್ಕೆ ಯು ಎಸ್ ಎ ಗೆಲ್ಲಲಿ ಸೋಲ್ಬೇಕು ಅನ್ನುವಂಥ ಪ್ರಾರ್ಥನೆ ಆರಂಭ ಆಗಿದೆ. ಯು ಎಸ್ ಎನವ್ರು ಸೋಲ್ಲಪ್ಪ, ನಾವೊಂದು ಬಿಗ್ ಹಿಟ್ ಮೂಲಕ ಐರ್ಲೆಂಡ್ ಜೊತೆಗೆ ಗೆಲ್ಲಬೇಕು ಹದಿನಾಲ್ಕನೇ ತಾರೀಕು ಅನ್ನೋ ಥರ ಇದೆ. ಇನ್ನು ಐರ್ಲೆಂಡ್ ಸಾರಿ ಬಿ ಇದಕ್ಕೆ ಬಂತಂದರೆ ಆಸ್ಟ್ರೇಲಿಯಾ ಈಗಾಗಲೇ ಏನು ಕ್ವಾಲಿಫೈ ಆಗಿದೆ ಸೂಪರ್ ಏಟ್ ತಂಡಕ್ಕೆ. ಮೂರರಲ್ಲಿ ಮೂರನ್ನು ಕೂಡ ಗೆಲುವನ್ನು ಸಾಧಿಸಿದೆ. ಇಲ್ಲಿ ಇನ್ನೊಂದು ತಂಡಕ್ಕೆ ಚಾನ್ಸ್ ಅಂತ ಅಂದರೆ ಅದು ಸ್ಕಾಟ್ಲ್ಯಾಂಡು. ಇನ್ನೊಂದು ಪಂದ್ಯವನ್ನು ಗೆದ್ದರೆ ಈಸಿಯಾಗಿ ಅವರು ಕೂಡ ಸೂಪರ್ ಏಟ್ ಹಂತಕ್ಕೆ ಹೋಗ್ತಾರೆ. ಇನ್ನು ಸಿ ಇದರಲ್ಲಿ ಕ್ವಾಲಿಫೈ ಇಬ್ಬರು ತಂಡಗಳು ಈಗಾಗಲೇ ಡಿಕ್ಲೇರ್ ಆಗಿಬಿಟ್ಟಿದೆ, ಅಫ್ಘಾನಿಸ್ತಾನ್ ಮತ್ತು ವೆಸ್ಟ್ ಇಂಡೀಸ್. ನೋಡಿ, ಅಫ್ಘಾನಿಸ್ತಾನ ಯಾರನ್ನ ಸೋಲಿಸಿ ಬಂದಿದೆ?
ನ್ಯೂಜಿಲ್ಯಾಂಡ್ನ
ನ್ಯೂಜಿಲೆಂಡ್ನಂಥ ತಂಡವನ್ನು ಹಿಂದಿಕ್ಕಿ.
ವೆಸ್ಟ್ ಇಂಡೀಸ್
ಅದು ಕೂಡ ನನಗೆ ಬ್ರೇನ್ ಲಾರಾ ಅವರು ಇದನ್ನು ಪ್ರೆಡಿಕ್ಷನ್ ಮಾಡಿದರು. ನಾನು ಅವಾಗ ಏ ಅಫ್ಘಾನ್ ಹೌದೌದು ಅಲ್ಲ, ಬ್ರೇನ್ ಲಾರಾ ಇದನ್ನು ಪ್ರೆಡಿಕ್ಷನ್ ಮಾಡಿದ್ರು ಸೆಮಿಫೈನಲ್ ತನಕ ನಾನು ಅಫ್ಘಾನಿಸ್ತಾನ ಹೋಗುತ್ತೆ ಅಂತ.
ಹ್ಯಾಟ್ರಿಕ್ ಗೆಲುವು ಅವರಿಗೆ, ಮೂರಕ್ಕೆ ಮೂರು ಗೆದ್ದಿದ್ದಾರೆ.
ಬಟ್ ನಾನು ಅವಾಗ ಅನ್ಕೊಂಡೆ, ಏ ಅದೇನು ಹೋಗುತ್ತೆ ಬಿಡು, ನ್ಯೂಜಿಲೆಂಡ್ ತಂಡ ಇದೆ, ವೆಸ್ಟ್ ಇಂಡೀಸ್ ಇದೆ, ವೆಸ್ಟ್ ಇಂಡೀಸಲ್ಲೇ ಮ್ಯಾಚ್ ನಡೀತಾ ಇರೋದ್ರಿಂದ ನ್ಯೂಜಿಲೆಂಡು ಕೂಡ ಸ್ಟ್ರಾಂಗ್ ಆಗಿದೆ, ಬರ್ತಾರೆ ಅಂತ.
ಹ್ಞೂ
ಬಟ್ ಅದ್ಭುತವಾದಂಥ ಆಟವನ್ನು ಆಡಿದ್ದಾರೆ. ಇನ್ನು ಡಿ ಗ್ರೂಪ್ನಲ್ಲಿ ಸೌತ್ ಆಫ್ರಿಕಾ ಈಗಾಗಲೇ ಕ್ವಾಲಿಫೈ ಆಗಿದೆ. ಬಾಂಗ್ಲಾದೇಶಕ್ಕೆ ಒಂದು ಒಳ್ಳೆ ಚಾನ್ಸ್ ಇದೆ. ಇಲ್ಲಿ ಶ್ರೀಲಂಕಾ ಈಗಾಗಲೇ ಎಲಿಮಿನೇಟ್ ಆಗಿದೆ. ಬಾಂಗ್ಲಾದೇಶ ಮತ್ತು ನೆದರ್ಲ್ಯಾಂಡ್ ಇದೆ, ಬಟ್ ಆಲ್ಮೋಸ್ಟ್ ಬಾಂಗ್ಲಾದೇಶ ಹೋಗ್ಬೋದು ಅಂತ ಅನ್ಕೋತೀನಿ. ನೋಡಿ, ಡಿ ಗ್ರೂಪ್ನಿಂದ ಸೌತ್ ಆಫ್ರಿಕಾ, ಬಾಂಗ್ಲಾದೇಶ ಬರ್ಬೋದು. ಇನ್ನು ಸಿದಲ್ಲೂ ಕನ್ಫರ್ಮ್ ಆಗಿದೆ ಅಫ್ಘಾನಿಸ್ತಾನ್, ವೆಸ್ಟ್ ಇಂಡೀಸ್. ಇನ್ನು ಬಿ ತಂಡದಲ್ಲಿ ಆಸ್ಟ್ರೇಲಿಯಾ, ಸ್ಕಾಟ್ಲ್ಯಾಂಡ್ ಸೂಪರ್ ಏಟಿಗೆ ಬರ್ಬೋದು.
ಇಂಗ್ಲೆಂಡ್ಗೆ ಅವಕಾಶ ಇದೆ ಅಲ್ಲಿ.
ಇಂಗ್ಲೆಂಡ್ಗೆ ಅವಕಾಶ ಇದೆ ಸರ್,
ಇಂಗ್ಲೆಂಡ್ಗೆ ಗೆದ್ದರೆ
ಇಂಗ್ಲೆಂಡ್ಗೆ
ಇಂಗ್ಲೆಂಡ್ಗೆ ಅವಕಾಶ ಇದೆ.
ರನ್ ರೇಟ್ ಜಾಸ್ತಿ ಇದೆ, ಗೆದ್ದರೆ ಕ್ವಾಲಿಫೈ ಆಗೋದನ್ನೆಲ್ಲ ಸಾಧ್ಯತೆ. ಯಾಕಂದರೆ
ಅಲ್ಲ ಅಲ್ಲ ಇಂಗ್ಲೆಂಡ್ ಏನಾಗಿದೆ ಗೊತ್ತಾ, ಮೂರರಲ್ಲಿ ಒಂದು ಗೆದ್ದಿದೆ, ಮೂರರಲ್ಲಿ ಒಂದು ಗೆದ್ದಿದೆ.
ಈಗ ಅದೇ ಅದೇ ಆಸೀಸ್ ವಿರುದ್ಧ ಸ್ಕಾಟ್ಲ್ಯಾಂಡ್
ಒಂದು ಒಂದು ಡ್ರಾ ಆಗಿದೆ, ಒಂದು
ಅಲ್ಲ ಅಲ್ಲ ಇಲ್ಲಿ
ಗೆಲ್ಲಬೇಕಾಗತ್ತೆ, ಅದು ಆಗಲ್ಲ, ಭಾಳ ಕಷ್ಟ ಆಗತ್ತೆ ಅಂತ ಅನ್ಸುತ್ತೆ.
ಅಲ್ಲಲ್ಲ ಅಲ್ಲಲ್ಲ ಕೇಳಿ, ಇಲ್ಲಿ ಇಂಗ್ಲೆಂಡು ಮೂರರಲ್ಲಿ ಒಂದು ಗೆದ್ದಿ ಒಂದು ಗೆದ್ದಿದೆ, ಆದರೆ ಸ್ಕಾಟ್ಲ್ಯಾಂಡ್ ಗೆದ್ದಿರೋದು ಎರಡು.
ಒಂದು ನೆಟ್
ಹ್ಞೂ
ಅದೇ ಕಾರಣಕ್ಕಾಗಿ ಮುಂದಿನ ಪಂದ್ಯವನ್ನು ಏನಾದರೂ ಸ್ಕಾಟ್ಲ್ಯಾಂಡ್, ಹೌದೌದೌದು,
ಅದೇ ಈಗ ನಾಲ್ಕು ಪಾಯಿಂಟ್ ಸ್ಕಾಟ್ಲ್ಯಾಂಡು ನಾಲ್ಕಿದೆ ಅಲ್ವಾ, ಈಗ ನೆಕ್ಸ್ಟ್ ಇರೋದು ಅವರು ಆಸೀಸ್ ಮೇಲೆ, Scotland ಮತ್ತು ಆಸೀಸ್.
ಸ್ಕಾಟ್ಲ್ಯಾಂಡ್ I ಸ್ಕಾಟ್ಲ್ಯಾಂಡ್ದು ಐದು ಪಾಯಿಂಟ್ ಇದೆ.
ಹಾಂ, ಈಗ ಐದು ಅನ್ಕೊಳ್ಳೋಣ, ಈಗ ಐದೇ ಈಗ, ಯಾಕಂದ್ರೆ ಒಂದು ಡ್ರಾ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ಎರಡು ಗೆದ್ದು ಒಂದು ಡ್ರಾ ಆಗಿರೋದ್ರಿಂದ ಐದು ಪಾಯಿಂಟ್ ಅವ್ರದ್ದಿದೆ.
ಹಾಂ ನೆಕ್ಸ್ಟ್ ಏನಾದರೂ ಆಸಸ್ ಮೇಲೆ ಏನಾದರೂ ಡ್ರಾ ಆಗ ಡ್ರಾ ಆಗಲಿ ಅಥವಾ ಮಳೆ ಬಂದು
ಈಗ ನೆಕ್ಸ್ಟ್ ಇರೋದು ಆಸೀಸ್ ಮೇಲೆ, ಆಸೀಸ್ ಮೇಲೆ ಗೆಲ್ಲಬೇಕಾಗತ್ತೆ.
ಮಳೆ ಬಂದು ರದ್ದಾದರೆ ಅವ್ರಿಗೆ ಬೆನಿಫಿಟ್, ಸ್ಕಾಟ್ಲ್ಯಾಂಡ್ಗೆ ಬೆನಿಫಿಟ್.
ಹೋಗಲಿ, ರದ್ದಾದರೆ ಇಂಥ ಸ್ಕಾಟ್ಲ್ಯಾಂಡ್ ಒಳಗಡೆ ಬರುತ್ತೆ ಅಷ್ಟೇ.
ಬಟ್ ದೊಡ್ಡ ತಂಡವನ್ನು ಸೋಲಿಸ್ಬೇಕು,
ಆಸ್ಟ್ರೇಲಿಯಾದವ್ರನ್ನೇ ಆಸ್ಟ್ರೇಲಿಯಾದವ್ರನ್ನ ಸೋಲಿಸ್ಬಾರ್ದು ಅಂತ ಏನಿಲ್ವಲ್ಲ, ಯಾರು ಹೇಳಿದ್ದು?
ಬಟ್ ಅವ್ರು ಸೋಲಲ್ಲ.
ಎಂತೆಂಥದ್ದು ರಿಸಲ್ಟ್ ಬಂದಿದೆ ಬಿಡ್ರಿ.
ಒಳ್ಳೆ ಅವಕಾಶ ಇದೆ ಅವ್ರಿಗೂ ಬರೋದಕ್ಕೆ, ಬರಬೇಕು ಅಂಥವ್ರು ಅಂಥವ್ರು ಬರಬೇಕು.
ಸ್ಕಾಟ್ಲ್ಯಾಂಡೇ ಬರಲಿ, ನನ್ನ ಪ್ರಕಾರ ಸ್ಕಾಟ್ಲ್ಯಾಂಡೇ ಬರಲಿ, ಒಳ್ಳೆ ತಂಡ.
ಅದೇ ಹೇಳ್ತಾ ಇದ್ದೇನೆ, ಇಂಗ್ಲೆಂಡ್ ಹೊರಗೆ ಹಾಕಿ ಅವ್ರು ಬಂದರೆ ಇನ್ನೂ ಚೆನ್ನಾಗಿರುತ್ತೆ.
ಹಾಂ ಹಾಂ ಇಂಗ್ಲೆಂಡ್ನ ಹೊರಗೆ ಹಾಕಲಿ.
ಇಂಗ್ಲೆಂಡ್ ಯಾವಾಗಲೂ ಡೇಂಜರೇ.
ಹೌದು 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 ಹ್ಞೂ
ಹೌದು, ಇಂಗ್ಲೆಂಡ್ ಯಾವಾಗಲೂ ಡೇಂಜರೇ.
ಹ್ಞೂ ಇಂಗ್ಲೆಂಡ್ಗೂ ಒಂದು ಒಳ್ಳೆ ಅವಕಾಶ ಆಯಿತು. ಈಗ ವೆಸ್ಟ್ ಇಂಡೀಸ್ ಬಂದಾಯಿತು, ಅದಾದ ನಂತರ ಅಫ್ಘಾನಿಸ್ತಾನ ಕೂಡ ಬಂದಿದೆ, ಸೌತ್ ಆಫ್ರಿಕಾ. ಓಕೆ, ಭಾರತದ ಜೊತೆ ಏನು ಅಮೆರಿಕ ಬರಬೇಕು, ನಾನಂತೂ ಪಾಕಿಸ್ತಾನ ಬರಬೇಕಂತ ಆಶಿಸ್ತೀನಪ್ಪ.
ಇಲ್ಲ, ನನಗೆ ಅಮೇರಿಕನೇ ಬರಬೇಕು, ಪಾಕಿಸ್ತಾನವನ್ನು ಹೊರಗಡೆ ಹಾಕಬೇಕು. ಈಗಾಗಲೇ ನೈಂಟಿ ಪರ್ಸೆಂಟ್ ಹಾಕ್ ಇಲ್ಲಿ ನೋಡಿ, U S A U S A ತಂಡದ ಈಗಿನ ಕಾನ್ಫಿಡೆನ್ಸ್ ನೋಡಿದ್ರೆ, ಅಲ್ಲಿರುವಂತಹ ಒಂದು ಫಾರ್ಮ್ನ ನೋಡಿದ್ರೆ, ಭಾರತೀಯ ಆಟಗಾರರೇ ಕೆಲವರು ಭಾರತೀಯ, ನಾನು ಪಾಕಿಸ್ತಾನ ಮೀಡಿಯಾಗಳನ್ನು ಒಂದು ಸ್ವಲ್ಪ ಫಾಲೋ ಮಾಡ್ತಿರ್ತೀನಿ, ಯಾಕಂದ್ರೆ ಅವ್ರು ಹೆಂಗೆ ಮಾತಾಡ್ತಾ ಇದ್ದಾರೆ ಭಾರತದ ಬಗ್ಗೆ ಅದು ಇದು ಅಂತ ಹೇಳಿ ಒಂದು ಸ್ವಲ್ಪ ಕ್ರೇಜ್ ಜಾಸ್ತಿ ನಮ್ಮ ಇಂಡಿಯನ್ಸ್ಗೆ.
ಅಂದರೆ ಮತ್ತೊಮ್ಮೆ ಬ್ಯಾಟಲ್ ನೋಡೋದಕ್ಕೆ ಸಿಗತ್ತೆ ಅಂತೇಳಿ.
ಅದನ್ನು ಕೂಡ ನೋಡ್ತಾ ಇರುವಾಗ ಎಲ್ಲರೂ ಕೂಡ ಪಾಕಿಸ್ತಾನವೇ ಹೊರಗಡೆ ಹೋಗುತ್ತೆ, ಪಾಕಿಸ್ತಾನ ಹೊರಗಡೆ ಹೋಗಲಿ, ಯು ಎಸ್ ಎನೇ ಬರಲಿ, ಅವ್ರಿಗೆ ಅರ್ಹತೆ ಇದೆ ಅಂತಲೂ ಕೂಡ ಮಾತನಾಡ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಭಾರತದ ಬಿ ಟೀಮ್ ಅಂತಲೂ ಕರಿತಾ ಇದ್ದಾರೆ, ಯಾಕಂದ್ರೆ ಆರು ಜನ ನಮ್ಮವರೇ ಇರೋದ್ರಿಂದ. ಇಂತಹ ಒಳ್ಳೆ ಫಾರ್ಮ್ನಲ್ಲಿದ್ದಾಗ ಬ್ಯಾಕ್ ಟು ಬ್ಯಾಕ್ ಗೆಲುವನ್ನು ಸಾಧಿಸಿದ್ದಾರೆ, ಭಾರತದ ಜೊತೆಗೂ ಕೂಡ ಒಳ್ಳೆ ಕಾಂಪಿಟೇಷನ್ ಕೊಟ್ಟಿದ್ದಾರೆ ಅನ್ನುವಾಗ ಐರ್ಲೆಂಡ್ ಜೊತೆಗೆ ನನಗನ್ಸಿದ ಮಟ್ಟಿಗೆ ಒನ್ ಸೈಡ್ ಮ್ಯಾಚಲ್ಲಿ ಗೆಲ್ತಾರೆ ಇವರು. ಅದು ಇವತ್ತೇ ಮ್ಯಾಚ್ ಇರೋದ್ರಿಂದ ಒನ್ ಸೈಡ್ ಗೆದ್ದು ಈಸಿಯಾಗಿ ಸೂಪರ್ ಏಟ್ ಹಂತಕ್ಕೆ ಹೋಗ್ತಾರೆ ಅಂತ ನನಗನ್ಸುತ್ತೆ. ಮತ್ತೆ ಒಂದು ಲೆಕ್ಕಾಚಾರದಲ್ಲಿ ಯು ಎಸ್ ಎನಲ್ಲಿ ಭಾರತೀಯ ಆಟಗಾರರು ಇದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದು ಅವರ ಜ ದೇಶದ ಆಟಗಾರರು ಇದ್ದಾರೆ, ಆಮೇಲೆ ಅಲ್ಲಿ ಪ್ರಾಕ್ಟೀಸ್ ಮಾಡಿದವರು ಇದ್ದಾರೆ, ಪ್ರಾಕ್ಟೀಸ್ ಮೂಲಕ.
ಟೀಮ್ ಚೆನ್ನಾಗಿದೆ ಪಾಡ, ಟೀಮ್ ಕೂಡ ಚೆನ್ನಾಗಿದೆ.
ಸರ್
ಹೌದು ಹೌದು, ನೀವು ಏನೋ ಏ
ಎರಡು ಟೀಮ್ನ ಹೋಲಿಕೆ ಮಾಡಿದ್ರೆ ಪಾಕಿಸ್ತಾನ್ಗಿಂತ ಯು ಎಸ್ ಎ ಚೆನ್ನಾಗಿದೆ.
ಸರ್ ಐರ್ಲ ಐರ್ಲ್ಯಾಂಡ್ಗೂ ಪಾ ಇದು ಯು ಎಸ್ ಎಗೂ ಮಾತಾಡೋದಾದರೆ ಐರ್ಲ್ಯಾಂಡ್ಗೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ.
ತುಂಬಾ ಚೆನ್ನಾಗಿದೆ. ಹೌದು ಹೌದು
ಟೆಸ್ಟ್ ಆಡಿದ್ದಾರೆ, ಓ ಡಿ I ಆಡಿದ್ದಾರೆ, ಟಿ ಟ್ವೆಂಟಿ ಆಡಿದ್ದಾರೆ, ರ್ಯಾಂಕಿಂಗಲ್ಲೂ ಚೆನ್ನಾಗಿದ್ದಾರೆ.
ಹೌದು ಹೌದು ಹೌದು.
ಸೊ ಅಮೇರಿಕಾನ ಯಾವುದ್ರಲ್ಲೂ ನಾವು ಕೌಂಟ್ ಮಾಡೋಕ್ಕಾಗ್ತಿಲ್ಲ. ಈ ಒಂದು ವರ್ಲ್ಡ್ ಕಪ್ಪಲ್ಲಿ ಕನ್ಸಿಡರ್ ಬಿಟ್ಟರೆ ಬೇರೆ ಎಲ್ಲೂ ಕನ್ಸಿಡರ್ ಮಾಡೋಕ್ಕಾಗ್ತಿಲ್ಲ ಅಂಥ ಒಂದು ಟೀಮ್.
ಈ ಇದೇ ಸಿಚುವೇಶನ್ನು ಸಾವಿರದ ಒಂಬೈನೂರ ಎಂಬತ್ಮೂರಲ್ಲೂ ಆಗಿತ್ತು. ಭಾರತವನ್ನು ಯಾರೂ ಕೂಡ ಸೂಪರ್ ಏಟ್ ಹೋಗುತ್ತೆ ಅಥವಾ ಫೈ ಸೆಮಿಫೈನಲ್ ಹೋಗುತ್ತೆ, ಫೈನಲ್ ಹೋಗುತ್ತೆ ಅಂತ ಯಾರೂ ಊಹೆ ಮಾಡ್ಕೊಂಡಿರಲಿಲ್ಲ.
ಹೌದು
ಅತ್ಯದ್ಭುತವಾಗಿ ಕಪಿಲ್ ದೇವರ ನೇತೃತ್ವದಲ್ಲಿ ತುಂಬ ಚೆನ್ನಾಗಿ ಆಡಿದರು. ಪ್ರತಿಯೊಂದು ಮ್ಯಾಚಲ್ಲೂ ಒಬ್ಬೊಬ್ರು ಕಾಂಟ್ರಿಬ್ಯೂಷನ್ ಕೊಡ್ತಾಯಿದ್ರು. ಫೈನಲಲ್ಲಿ ಒನ್ ಏಯ್ಟಿ ತ್ರೀ ಹೊಡೆದಾಗ ಎಲ್ಲರೂ ಕೂಡ ಟಿ ವಿ ಆಫ್ ಮಾಡಿದ್ರಂತೆ, ಏ ಇನ್ನೇನು ಸೋಲ್ತಾರೆ ಬಿಡು, ಅದು ವೆಸ್ಟ್ ಇಂಡೀಸ್ ಜೊತೆ ಅಂತ ಹೇಳಿ. ಅದರಲ್ಲೂ ವೆಸ್ಟ್ ಇಂಡೀಸ್ನವರೇ ಈಸಿ ಗೆದ್ರು ಬಿಡು, ಇದೇನು ಕ್ರೇಜ್ ಇರಲ್ಲ ಅಂತ.
Richardson
ಮ್ಯಾಚ್ ಆರಂಭ ಆದ್ಮೇಲೆ ಹಿಂಗೆ ಕ್ರೇಜ್ ಸ್ಟಾರ್ಟ್ ಆಯಿತು ಅಂತಂದರೆ ಅದೇ ತಂಡ ವಿಶ್ವಕಪ್ನ ಗೆದ್ದು, ಅದು ಇಂಗ್ಲೆಂಡ್ ನೆಲದಲ್ಲಿ ಗೆದ್ದು ಭಾರತದ ಒಂದು ಕೀರ್ತಿ ಪತಾಕೆ ಹಾರಿಸ್ತು. ಅಮೇರಿಕಾಗೂ ಕೂಡ ಅಂಥದ್ದೊಂದು ಚಾನ್ಸ್ ಇದೆ, ಇಲ್ಲ ಅನ್ನಲ್ಲ. ನನಗೆ ಅಮೇರಿಕಾ, ಅಫ್ಘಾನಿಸ್ತಾನ ಇವೆರಡೂ ತಂಡಗಳು ಕೂಡ ಸೆಮಿಫೈನಲ್ಗೂ ಬರಲಿ ಅಂತ ನಾನು ಹಾರೈಸ್ತೀನಿ. ಯಾಕೆಂದರೆ ತುಂಬ ಸ್ಟ್ರಗಲು ಮಾಡಿದ್ದಾರೆ, ತುಂಬ ಎಫೆಕ್ಟ್ ಹಾಕಿದ್ದಾರೆ, ತುಂಬ ಒಳ್ಳೆ ಒಳ್ಳೆ ಆಟಗಾರರು ಅವ್ರ ಹತ್ರ ಇದ್ದಾರೆ, ಲೀಗ್ಸ್ಗಳಲ್ಲಿ ಆಡಿದಂಥವ್ರು ಇದ್ದಾರೆ. ಅಮೇರಿಕಾದಲ್ಲಿ ಇನ್ನು ಮುಂದಿನ ಏನು ವಿಶ್ವದ ಲೀಗ್ಸ್ಗಳೆಲ್ಲ ನಡೆಯುತ್ತಲ್ಲ, I P L, P S L, West Indies, ಇವೆಲ್ಲದರಲ್ಲೂ ನೋಡಿ ಹೇಗೆ ಅವ್ರನ್ನ ತುಂಬ ಚೆನ್ನಾಗಿ ಸೇಲ್ ಆಗ್ತಾರೆ ಅಂತ ಹೇಳಿ ನನಗನ್ಸಿದ ಮಟ್ಟಿಗೆ ಅಮೇರಿಕಾ ಕೂಡ ಅಷ್ಟೇ ಅರ್ಹತೆಯನ್ನು ಹೊಂದಿದೆ, ಅವ್ರು ಸೆಮಿಫೈನಲ್ ಬರ್ತಾರೆ ಅನ್ನುವಂಥ ಕಾನ್ಫಿಡೆನ್ಸ್ ಅಂತೂ ನನಗಿದೆ.
the Big Bash ಇವತ್ತಿನ ಮ್ಯಾಚ್ ರಿಸೆಟ್ ಆಗುತ್ತೆ.
ನಿಮಗೆ ಹೆಂಗೆ ಬೇಕಾಗಿದೆ ಗೊತ್ತಾ ಈಗ? ಆ ಪಾಕಿಸ್ತಾನ ಬರಲಿ, ಪಾಕಿಸ್ತಾನ ಬಂದು ಮತ್ತೆ ಪಾಕಿಸ್ತಾನನ ಫೈನಲಲ್ಲಿ ಹೊಡೆಯೋಣ ಅನ್ನುವಂಥ ಆಸೆ ನಿಮ್ಗೆ
ಮತ್ತೆ ಜಿದ್ದ ಜಿದ್ದಿ ಮತ್ತೆ ಜಿದ್ದ ಜಿದ್ದಿ
ಹೌದೌದು.
ಅಷ್ಟೇ ಅಲ್ವಾ? ಯಾಕಂದ್ರೆ ಎರಡ್ ಸಾವಿರದ
ಹಾಗೆ ಅಂದರೆ ಒಟ್ಟಿನಲ್ಲಿ ಯಾವಾಗಲೂ ಇಂಡಿಯಾ ಮೇಲೆ ಪಾಕಿಸ್ತಾನ ಟೀಮ್ ಇರಬೇಕು ಅಂತ.
ಅಂದರೆ ಜೋಶ್ ಅಂದರೆ ಜೋಶ್ ಬೇಕು ಅಂತ ನಾವು ಸರ್
ಅಂದರೆ ಅಲ್ಲಿ ನಮಗೆ ಕನ್ಫರ್ಮ್ ಇರೋದು ಏನು ಅಂತಂದ್ರೆ ಇಂಡಿಯಾ ಗೆಲ್ಲತ್ತೆ ಅನ್ನೋದು,
ಒಟ್ಟು ಪಾಕಿಸ್ತಾನದವ್ರು ಎಲ್ಲಿ ಸಿಗ್ತಾರೆ ಅಲ್ಲಿ ಹೊಡಿಬೇಕು ಅಂತ.
ಅಲ್ಲಿ ಹೊಡಿಬೇಕು, ಹುಡುಕಿ ಹುಡುಕಿ ಹೊಡಿಬೇಕು.
ಹಾ
ಆ ಆ ರೀತಿಯ ಯೋಚನೆ. ಬಟ್ ನಾವು ಇಲ್ಲಿ ಅಫ್ಘಾನಿಸ್ತಾನ ಬಗ್ಗೆ ಮಾತಾಡಲೇಬೇಕು. ಆ ಪುಟ್ಟ ರಾಷ್ಟ್ರ, ಸೊ ಈ ವಿಶ್ವಕಪ್ಪಲ್ಲಿ ಅವರ ಪ್ರದರ್ಶನ ನೋಡ್ತಾ ಇದ್ರೆ ಏನು ಅನ್ಸುತ್ತೆ ನಿಮಗೆ ಆ ಟೀಮ್ ಬಗ್ಗೆ?
ಸರ್, ರಶೀದ್ ಖಾನ್ ಕ್ಯಾಪ್ಟನ್ಸಿನ ನಾನು ಮೆಚ್ಚಲೇಬೇಕು. ಯಾಕೆ ಅಂತಂದರೆ, ಸೊ ಯಾವುದೇ ಒಂದು ಕ್ರಿಕೆಟ್ ಪ್ರೇಮಿಯಾಗಿ ನಾನು ಹೇಳೋದಾದರೆ, ಓವರಾಲ್ ಆಗಿ ನೋಡೋದಾದರೆ, ಸೊ I P L ಅಂತ ತೊಗೊಂಡ್ರು ಚೆನ್ನಾಗಿ ಮಾಡ್ತಾರೆ, ಓ ಡಿ I ತೊಗೊಂಡ್ರು ಚೆನ್ನಾಗಿ ಮಾಡ್ತಾರೆ.
ಗುಜರಾತ್ ಟೀಮಲ್ಲಿ ಯಾವರೇ ಇದ್ರು ಅನ್ಸುತ್ತೆ almost.
So almost all captaincy ಅಂತ ಬಂದಾಗ ನನಗೆ ಅವ್ರು ಚೆನ್ನಾಗಿ ಅನಿಸುತ್ತೆ. ಅವ್ರು ಜೆಂಟಲ್ಮನ್ ಕ್ರಿಕೆಟ್ ಸಖತ್ತಾಗಿ ಆಡ್ತಾರೆ. ಯಾವುದೇ ಒಂದು ಅವ್ರು ಏನಾದರೂ ಆಗಲಿ ಅಗ್ರೆಸಿವ್ನೆಸ್ ಜಾಸ್ತಿ ತೋರಿಸಲ್ಲ. ಸೊ ಅವ್ರ ಒಂದು ಕಾಮ್ನೆಸ್ ಚೆನ್ನಾಗಿರುತ್ತೆ. ನನಗೆ ಭಾಳ ಇಷ್ಟ ಆಯಿತು ಅವ್ರದ್ದು.
ಏನು ಗೊತ್ತಾ, ಅಫ್ಘಾನಿಸ್ತಾನ್ ಗೆದ್ದಿರುವಂಥ ರೇಟಿಂಗ್ಸ್ ನೋಡಿ ಹೇಗೆ ಗೆದ್ದಿದ್ದಾರೆ.
ಟೋಟಲಾಗಿ
ಚಿಕ್ಕ ಮಾರ್ಜಿನಲ್ಲಿ ಗೆದ್ದಿಲ್ಲ ಅವರು.
ಭಾಳ ಲಾಂಗ್ ಮಾರ್ಜಿನ್.
ಮೊದಲು ಉಗಾಂಡ ಜೊತೆಗೆ ಆಡಿದರು, ನೂರ ಇಪ್ಪತ್ತೈದು ರನ್ಗಳ ಜಯ ಗಳಿಸಿದ್ದಾರೆ.
ಹೌದು
ಆಮೇಲೆ ನ್ಯೂಜಿಲೆಂಡ್ ಜೊತೆಗೆ ಎಂಬತ್ನಾಲ್ಕು ರನ್ಗಳ ವಿನ್ನು, ಆಮೇಲೆ ಪಿ ಎನ್ ಜಿ ಜೊತೆಗೆ ಎಷ್ಟು ಏಳು ವಿಕೆಟ್ಗಳ ವಿನ್ನು, ಎಲ್ಲವೂ ಕೂಡ ಭರ್ಜರಿ
ಹೌದು,
ಸರ್,
ವಿನ್ಗಳೇ, ಕನ್ವಿನ್ಸಿಂಗ್.
ಕನ್ವಿನ್ಸಿಂಗ್ ವಿಕ್ಟ್ರಿ.
ತುಂಬ ಚೆನ್ನಾಗಿ ಬ್ಯಾಟಿಂಗು ಬಾಲಿಂಗು ಎಲ್ಲದರಲ್ಲೂ ಟಾಪಲ್ಲಿ ಮೂಡಿ ಬರ್ತಾ ಇದ್ದಾರೆ. ಮಂಜು ಹೇಳ್ದಂಗೆ ಆ್ಯಸ್ ಎ ಕ್ಯಾಪ್ಟನ್ ಆ ತಂಡವನ್ನು ಹೇಗೆ ನಡೆಸ್ತಾನೆ ಅನ್ನೋದು ಇಂಪಾರ್ಟೆಂಟ್ ಇರುತ್ತೆ. ಮತ್ತು ಆ ತಂಡದಲ್ಲಿರುವಂಥ ಆಟಗಾರರು ಹೇಗೆ ಗೊತ್ತಾ, ಎಲ್ಲ ಲೀಗ್ಸಲ್ಲೂ ಆಡ್ಬಿಟ್ಟಿದ್ದಾರೆ, ಪಳಿಗ್ಬಿಟ್ಟಿದ್ದಾರೆ ಎಲ್ಲರೂ ಕೂಡ.
ಹೌದು ಹೌದು.
ಭಾರತದಲ್ಲಿ ಇರೋರಲ್ಲಿ ಬಾಲಿಂಗು ಬ್ಯಾಟಿಂಗ್ ಎರಡರಲ್ಲೂ ಕೂಡ ಕಾಂಟ್ರಿಬ್ಯೂಷನ್ ಅವರೇ ಕೊಡ್ತಾ ಇದ್ದಾರೆ. ಗುರ್ಬಾಜ್ ಅಂತ ಒಳ್ಳೆಯ ಓಪನಿಂಗ್ ಸ್ಲಾಟ್ನಲ್ಲಿ ಆಡ್ತಾ ಇದ್ದಾರೆ. ಅದ್ರ ಜೊತೆಗೆ ರಶೀದ್ ಖಾನ್ ಅವರ ಮ್ಯಾಜಿಕ್ಕು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನನಗನ್ಸಿದ ಮಟ್ಟಿಗೆ ಲಾರಾ ಅವ್ರದ್ದು ಆ ಪ್ರತಿ ಸರಿ ನನಗೆ ಯಾಕೋ ಅದು ಬರ್ತಾ ಇಲ್ಲ. ಲಾರಾ ಅವ್ರು ಹೇಳಿದಂಗೆ ಸೆಮಿಫೈನಲ್ ಬರುತ್ತೆ ಇದು ತಂಡ.
ಈ ಮೂರು ವಿಕ್ಟ್ರಿ ನೋಡ್ತಾ ಇದ್ರೆ ಆ ಟೀಮ್ ಸಖತ್ ಈ ಉಳಿದಿರುವಂಥ ಎಲ್ಲ ಟೀಮ್ಗಿಂತ ಜಾಸ್ತಿ ಕಾನ್ಫಿಡೆನ್ಸ್ ಇರೋದು ಆ ಟೀಮ್ ಮೇಲೆ ಅಂತ
ಹ್ಞೂ
ಅಫ್ಘಾನಿಸ್ತಾನ ಅಫ್ಘಾನ್ ಯಾಕೆಂದರೆ ನ್ಯೂಜಿಲೆಂಡ್ನ ಬೀಟ್ ಮಾಡೋದಷ್ಟು ಸುಲಭವಾದ ಮಾತಲ್ಲ.
ಅನ್ಸುತ್ತೆ. ಯಾಕಂದ್ರೆ ಒನ್ ಸೈಡ್ ಮ್ಯಾಚ್ ಎಲ್ಲ ಮೂರಕ್ಕೆ ಮೂರು ಒನ್ ಸೈಡ್ ಗೆದ್ಕೊಂಡು ಬರ್ತಾ ಇರುವಂಥ ಟೀಮ್ ಅದು.
ಎಲ್ಲ ಒಂದು ಸೈಡ್ ಮ್ಯಾಚ್. ಹೌದೌದು, ಭಾರತ ಕೂಡ ಕಾಂಪಿಟೇಷನ್ ಕೊಟ್ರು, ಉಳ್ದವ್ರು ಪಾಕಿಸ್ತಾನ ಆಗಿರ್ಬೋದು.
ಲಾಸ್ಟ್ ಟೈಮ್
ಹೌದು,
ಆಮೇಲೆ
ವಿಶ್ವಕಪ್ ಹೆಂಗೆ ಆಯ್ತಲ್ಲ, ಅದು ಮ್ಯಾಕ್ಸ್ವೆಲ್ ನಿಂತಿಲ್ಲ ಅಂತಂದ್ರೆ ಮನೆಗೆ ಹೋಗ್ತಾ ಇತ್ತು
ಮ್ಯಾಚ್ ಆ್ಯಕ್ಚುಲಿ ಇವರೇ ಒಳಗಡೆ ಹೋಗ್ತಾ ಇದ್ರು.
ಆ್ಯಕ್ಚುಲಿ ಅಫ್ಘಾನಿಸ್ತಾನ
ಆಸೀಸ್ ಟೀಮೇ.
ಹಾಂ
ಗೆದ್ದಿರೋಂಥ ಮ್ಯಾಚ್ನ ಕೈ ಬಿಟ್ಟರು ಮ್ಯಾಕ್ಸ್ವೆಲ್ಲಿಂದ.
ಹೌದು,
ಅವ್ರೇನಾದ್ರೂ ಚೂರು ರಿಟೈರ್ಡ್ ಆಗಿ ಹೊರಗೆ ಹೋಗಿದ್ರೆ ಆಲ್ಮೋಸ್ಟ್ ಅಲ್ಲಿ ಗೆದ್ದಂಗೆ ಇತ್ತು ಮ್ಯಾಚು. ಆದ್ರೂ ಅದು ಎಲ್ಲೋ ಒಂದು ಕಡೆ ಮ್ಯಾಕ್ಸ್ವೆಲ್ ಕೈ ಹಿಡಿದ್ರು ಆಸ್ಟ್ರೇಲಿಯಾಗೆ.
ಲಾ
ಅವ್ರು ಅಷ್ಟೇ, ಒಂದು ಆಸ್ಟ್ರೇಲಿಯಾ ಎಲ್ಲ ಆ್ಯಸಿಸ್ ಪ್ಲೇಯರ್ಗಳನ್ನ ಒಂದು ಬಿಗ್ ಮ್ಯಾಚಲ್ಲಿ ಯಾರಾದರೂ ಒಬ್ರು ಕೈ ಹಿಡಿತಾರೆ. ವಾರ್ನರಿಂದ ಹಿಡ್ಬೋದು, ಮ್ಯಾಕ್ಸ್ವೆಲ್ಲು, ಸ್ಟೋನೀಸು. ನೋಡಿ, ಸ್ಟೋನೀಸ್ ಮೊನ್ನೆ ಸೋಲೋ ಮ್ಯಾಚ್ನ ಗೆಲ್ಸ್ಕೊಟ್ರು. ಅಲ್ಲೂ ಮೈನಸ್ಗಳಿದೆ, ಎಲ್ಲ ಟೀಮಲ್ಲೂ ಮೈನಸ್ ಇದೆ.
ಎಸ್, ಓಕೆ ಓಕೆ. ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ, ಗಿರೀಶ್ ಅಂತೇಳಿ. ಗಿರೀಶ್ ಅವರೇ ನಮಸ್ಕಾರ.
ಸರ್ ನಮಸ್ತೆ ಸರ್, ಗಿರೀಶ್ ಅಂತ ಹೇಳಿ ಮೈಸೂರಿಂದ.
ಸರ್ ಎಲ್ಲಿಂದ? ಮೈಸೂರಿಂದನಾ?
ಹಾಂ ಹೌದು ಸರ್.
ಓಕೆ, ಈಗ ಭಾರತ ಸೂಪರ್ ಏಟ್ಗೆ ಕ್ವಾಲಿಫೈ ಆಗಿದೆ. ಬಟ್ ಇಲ್ಲಿ ಭಾರತದ ವಿರುದ್ಧ ಮತ್ತೊಮ್ಮೆ ಚಾನ್ಸ್ ಇರೋದಿಲ್ಲ ಪಾಕಿಸ್ತಾನ ವಿರುದ್ಧ ಆಡೋದಕ್ಕೆ.
ಹೌದು ಸರ್, ತುಂಬಾ ಖುಷಿಯಾದ ವಿಚಾರ.
ಬಟ್ ಈಗ ಸೂಪರ್ ಕ್ವಾಲಿಫೈ ಆಗಿರೋದ್ರಿಂದಾಗಿ ಇಲ್ಲಿ ಜೊತೆಗೆ ವಿರಾಟ್ ಕೊಹ್ಲಿ ಅವರ ಕಳಪೆ ಪ್ರದರ್ಶನ ಇದೆ.
ಹಾಂ
ಬಟ್ ಈ ಬ್ಯಾಟಿಂಗ್ ಕ್ರಮಾಂಕದ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಸರ್, ನಮ್ದು ಬ್ಯಾಟಿಂಗ್ ಲೈನ್ ಅಪ್ ಇಂಡಿಯಾದು ತುಂಬಾ ಬಲಿಷ್ಠವಾಗಿದೆ ನನ್ನ ಪ್ರಕಾರ.
ಹ್ಮ್
ಬಟ್ ನಾನು ನೋಡಿದ ನನಗೆ ಪಿಚ್ಚಲ್ಲಿ ಏನೋ ಸಮಸ್ಯೆ ಕಾಣ್ತಿದೆ ಸರ್. ಏನಕ್ಕೆ ಆ ಪಿಚ್ಚಲ್ಲಿ ಇದುವರೆಗೂ ಯಾವುದೂ ಸಹ ಒಂದು ಹೈ ಸ್ಕೋರ್ ಬಂದೇ ಇಲ್ಲ. ಓಕೆ, ಬೇರೆ ಟೀಮ್ ಅವ್ರೇನೋ ಚೆನ್ನಾಗಿ ಹೊಡೆದಿದ್ದಾರೆ, ಬೇರೆ ಬ್ಯಾಟ್ಸ್ಮನ್ ತುಂಬಾ ಚೆನ್ನಾಗಿ ಆಡಿದ್ದಾರೆ, ನಮ್ಮ ಬ್ಯಾಟ್ಸ್ಮನ್ ಆಡಿಲ್ಲ ಅಂದ್ರೆ ಒಪ್ಕೊಳ್ಳೋಣ.
ಹ್ಮ್
ಬಟ್ ಯಾವ ಬ್ಯಾಟ್ಸ್ಮನ್ ಸಹ ಅಲ್ಲಿ ಯಾರು ಆಡಕ್ ಆಗ್ತಿಲ್ಲ, ಯಾಕಂದ್ರೆ ಪಿಚ್ಚು ಆ ತರ ಇದೆ. ಸೊ ನನಗೆ ತಿಳಿದ ಮಾಹಿತಿ ಪ್ರಕಾರ ಅದು ಪಿಚ್ಚು ಬಂದು ಆಸ್ಟ್ರೇಲಿಯಿಂದ ರೆಡಿಯಾಗಿ ಅಲ್ಲಿ ಬಂದು ಅದು ಮೂರೇ ತಿಂಗಳಲ್ಲಿ ರೆಡಿ ಮಾಡಿರುವಂತ ಪಿಚ್ಚು.
ಹ್ಮ್
ಅಲ್ಲಿ ಅಂತ ಸಾಯಿಲ್ ಆಗ್ಲಿ ಅದಾಗ್ಲಿ ನಮಗೆ ಯಾವ್ದೇ ತರದ್ದು ಇಲ್ಲ. ಹಂಗಾಗಿ ಪಿಚ್ಚಿದೇ ಸಮಸ್ಯೆ ಇದೆಯಾ ಅಂತ ನನ್ನ ಪ್ರಕಾರ. ಸೊ ನೆಕ್ಸ್ಟ್ ಮುಂದಿನ ಐರ್ಲೆಂಡ್ ಮ್ಯಾಚ್ ಅಲ್ಲಿ ಪಕ್ಕಾ ನಮ್ಮ ಕೊಹ್ಲಿ ಆಗ್ಬೋದು, ನಮ್ಮ ಕ್ಯಾಪ್ಟನ್ ರೋಹಿತ್ ಶರ್ಮಾ ಪ್ರತಿಯೊಬ್ರು ಕಮ್ ಬ್ಯಾಕ್ ಮಾಡಿ ಒಂದು ಬಿಗ್ ಸ್ಕೋರ್ ಹೊಡೆದು ಬ್ಯಾಟ್ಸ್ಮನ್ ಪ್ರೂವ್ ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆ ನಮ್ಗಿದೆ ಸರ್.
ಸರ್, ಈಗ ಈ ವಿಶ್ವಕಪ್ನಲ್ಲಿ ಸೂಪರ್ ಏಟಲ್ಲಿ ನಿಮ್ಗೆ ಏನಾದರೂ ಈ ತಂಡದ ಜೊತೆಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆಯಪ್ಪ ಅಂತ ನಮ್ಗೆ ಅನ್ಸುತ್ತಾ, ಅಥವಾ ಫೈನಲ್ ತನೂ ಹೀಗೆ ಹೋಗ್ತಾರೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಅನ್ಸುತ್ತಾ, ಇಲ್ಲ ಯಾರಾದರೂ ಕಮ್ ಬ್ಯಾಕ್ ಮಾಡಬೇಕಾ, ಏನಾದರೂ ಓಪನಿಂಗ್ ಸ್ಲಾಟ್ನ ಚೇಂಜ್ ಮಾಡಬೇಕು ಅಂತ ಏನಾದರೂ ಅನ್ಸುತ್ತಾ ನಿಮಗೆ?
ಇಲ್ಲ ಸರ್, ನನ್ನ ಪ್ರಕಾರ ಏನಂತಂದ್ರೆ ಈಗ ಇಂಡಿಯಾಗೆ ಈಗ ಆಲ್ರೆಡಿ ಒಂದು ಐರ್ಲೆಂಡ್ ಇದು ಆಸ್ಟ್ರೇಲಿಯಾ ಮೇಲೆ ಮತ್ತೆ ಆಫ್ಘಾನಿಸ್ತಾನ ಮೇಲೆ ಆಲ್ರೆಡಿ ಮ್ಯಾಚ್ ಫಿಕ್ಸ್ ಆಗಿದೆ.
ಹ್ಞೂ
ಇನ್ನೊಂದು ಟೀಮ್ ಯಾವ್ದು ಅಂತ ನಮ್ಗೆ ತಿಳಿದಿಲ್ಲ.
ಹ್ಞೂ
ನಮ್ದು ಸ್ವಲ್ಪ ಬ್ಯಾಟಿಂಗ್ ಲೈನ್ ಅಪ್ ತುಂಬಾ ಅಪ್ ಟು ಏಟ್ ಗಂಟನೂ ತುಂಬಾ ಸ್ಟ್ರಾಂಗ್ ಆಗೇ ಇದೆ.
ಹ್ಞೂ
ಬೌಲಿಂಗ್ ಲೈನ್ ಅಪ್ ಅಲ್ಲಿ ನಮ್ಗೆ ಸ್ವಲ್ಪ ಡೌಟ್ ಇದ್ದಿದ್ದು, ಯಾಕಂದ್ರೆ ಬೂಮ್ರಾನ ಹೊರತುಪಡಿಸಿ ಅಂತ ಬೌಲರ್ ತುಂಬಾ ಯಾರು ಇರ್ಲಿಲ್ಲ.
ಹ್ಞೂ
ಬಟ್ ಈ ನಮ್ಮ ಮೂರು ಮ್ಯಾಚ್ ಅಲ್ಲಿ ನೋಡಿದ ತಕ್ಷಣ ಬೌಲರ್ ಎಲ್ಲದರಲ್ಲೂ ಮ್ಯಾಚ್ ವಿನ್ನರ್ ಆಗಿರೋದ್ರಿಂದ ಸೊ ನಮ್ ಇಂಡಿಯಾ ಯಾವುದೇ ಅನ್ಡೌಟ್ ಆಗಿ ಆರಾಮಾಗಿ ಈಸಿಯಾಗಿ ಫೈನಲ್ ಬಂದೇ ಬರ್ತಾರ ಅನ್ನೋ ನಂಬಿಕೆ ನಮ್ಮ ಭಾರತೀಯರಿಗೆ ಎಲ್ಲರಿಗೂ ಇದೆ ಸರ್.
ಸರ್, ಯಾವ ತಂಡ ನಿಮಗೆ ಒಂದು ಸ್ವಲ್ಪ ಫೈಟ್ ಕೊಡ್ಬೋದು ನಮ್ಗೆ ಅನ್ಸುತ್ತೆ ನಿಮಗೆ ಫೈನಲ್ ತನ?
ಸರ್ ನಮ್ಗೆ ಯಾಕೆಂದ್ರೆ ನಾವು ನೋಡಿರೋ ಪ್ರಕಾರ ಆಸ್ಟ್ರೇಲಿಯಾ ಸರ್. ಅವರು ಬೇರೆ ಮ್ಯಾಚ್ ಬೇರೆ ಟೂರ್ನಿಮೆಂಟ್ ಅಲ್ಲೆಲ್ಲ ಇಷ್ಟೇ ಕಳಪೆಯಾಗಿ ಏನೇ ಆಡಿದ್ರು, ಈ ಟಿ ಟ್ವೆಂಟಿ ವಿಶ್ವಕಪ್ world cup ಇನ್ನ ಅಂತ ಬಂದಾಗ ಅವ್ರು ಅವ್ರು ಆಡೋ ಲೆವೆಲೇ ಬೇರೆ.
ಹ್ಞೂ
ಅವ್ರು ಎಲ್ಲಾರು ಹನ್ನೊಂದು ಜನನು ಒಂಥರ ಆಡೋ ಡಿಫ್ರೆಂಟ್ ಲೆವೆಲ್ ಕೊಟ್ಟೋಗ್ತಾರೆ. ಸೊ ಹಂಗಾಗಿ ನನ್ಗೆ ಆಸ್ಟ್ರೇಲಿಯಾ ಮತ್ತೆ ಆಸ್ಟ್ರೇಲಿಯಾ ಮತ್ತೆ ವೆಸ್ಟ್ ಇಂಡೀಸ್ ನನ್ಗೆ ಸರ್, ಎಷ್ಟೇ ವೆಸ್ಟ್ ಇಂಡೀಸ್ ಒಂಥರ ಅದು unpredictable team.
Yes,
ಅದು ಯಾವಾಗ ಹೆಂಗ್ ಪುಟ್ ಹೇಳ್ತಾರೆ ಹೆಂಗೆ ಅಂತ ಹೇಳಕ್ಕಾಗಲ್ಲ. ನನ್ಗೆ ಸ್ವಲ್ಪ ಆಸ್ಟ್ರೇಲಿಯಾ ಮತ್ತೆ ವೆಸ್ಟ್ ಇಂಡೀಸ್ ಸ್ವಲ್ಪ ಟಫ್ ಫೈಟ್ ಕೊಡ್ಬೋದು ಅಂತ ಇದು ಅನ್ಸುತ್ತೆ
okay
yes yes yes
sir.
okay okay thank you Suresh ಅವರೇ, Zee Kannada News ಜೊತೆ ಮಾತನಾಡಿದ್ದಕ್ಕೆ. ಎಸ್, thank you Patil ಇಬ್ಬರಿಗೂ ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ.
Thank you sir. Thank you thank you thank you thank you.
S, ನೋಡಿದ್ರಲ್ಲ ವೀಕ್ಷಕರೇ, ಭಾರತ ಈಗಾಗಲೇ ಸೂಪರ್ ಏಟ್ಗೆ ಪ್ರವೇಶ ಮಾಡಿದೆ. ಮುಂದೆ ಏನೇ ಏನೇ ಇದ್ರೂ ಕೂಡ ಕನ್ವಿನ್ಸಿಂಗ್ ಆಗಿ ವಿಕ್ಟ್ರಿ ಬೇಕಾಗತ್ತೆ. ಯಾಕಂದರೆ ಈ ರೀತಿಯಾಗಿ ಕಳಪೆ ಪ್ರದರ್ಶನ ಇದ್ದರೆ ಖಂಡಿತವಾಗಿ ಕೂಡ ಕಷ್ಟ ಆಗುತ್ತೆ. ಹಾಗಾಗಿ ಚೆನ್ನಾಗಿ ಅಂದರೆ ಬ್ಯಾಟಿಂಗ್ ಲೈನಪ್ ಚೆನ್ನಾಗಿದೆ, ಬಟ್ ಇಷ್ಟು ದಿನ ಬಾಲಿಂಗ್ ಇತ್ತು, ಬಟ್ ಇನ್ಮೇಲೆ ಬ್ಯಾಟಿಂಗ್ ಕಡೆಯಿಂದ ಉತ್ತಮ ಪ್ರದರ್ಶನ ಬರಲಿ ಅನ್ನೋದೇ ನಮ್ಮೆಲ್ಲರ ಹಾರೈಕೆ. ನೋಡೋಣ ಯಾವ ರೀತಿಯಾಗಿ ಟೀಮ್ ಮುಂದೆ ಹೋಗುತ್ತೆ ಅಂತೇಳಿ. ನಮಸ್ಕಾರ.